ನಮಸ್ಕಾರ, ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನಾ. ನಿನ್ನೆ ಎಪಿಸೋಡ್ನಲ್ಲಿ ಸಂಡೇ ಫನ್ ಅಂತೂ ಇರಲಿಲ್ಲ. ಸುದೀಪ್ ಸರ್ ಸ್ಯಾಟರ್ಡೇ ಮೋಡ್ನಲ್ಲೇ ನಿನ್ನೆ ಕೂಡ ಎಲ್ಲರಿಗೂ ಕ್ಲಾಸ್ ತಗೊಂಡ್ರು. ಒಂದ್ ಕಡೆ ಚಂದ್ರಪ್ರಭಾ ಅವ್ರ ಮೇಲೆ ಸಾಕಷ್ಟು ನಿರೀಕ್ಷೆ ಇತ್ತು. ಅಂದ್ರೆ ಅವರು ಲಾಂಚ್ ಆಗಿ ಬಂದಾಗ ಓ ಇವರು ಕಾಮಿಡಿಯನ್, ಸಾಕಷ್ಟು ಎಂಟರ್ಟೈನ್ ಮಾಡ್ತಾರೆ ಅಂತ ಎಲ್ಲರೂ ಕೂಡ ಅನ್ಕೊಂಡಿದ್ರು. ಆದ್ರೆ ತುಂಬಾ ಬೇಗನೆ ಎಲಿಮಿನೇಟ್ ಆಗಿ ಹೋದ್ರು ನಿನ್ನೆ. ಹಾಗೆ ಕಾಕ್ರೋಚ್ ಸುಧಿ ಅವರಿಗೆ ಒಂದು ಫೈನಲಿಸ್ಟ್ ಆಗಿ ಇದ್ದಾಗ ಯಾವುದೋ ಒಂದು ಇಮ್ಯುನಿಟಿ ಸಿಕ್ಕಿತ್ತು, ಅದನ್ನ ಬಳಸ್ಕೊಂಡು ಅವರು ಸೇವ್ ಆಗಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತು ಮಾತಾಡೋಣ. ಇದೇ ಹೊತ್ತಿನ ವಿಶೇಷ ಬಿಗ್ ಬಾಸ್ ಕತೆ ನಮ್ಮ ಜೊತೆ. ಎಸ್, ವೀಕೆಂಡ್ ಎಪಿಸೋಡ್ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಸ್ಟುಡಿಯೋಗೆ ಬಂದಿರುವಂತಹ ಗೆಸ್ಟ್ಗಳನ್ನ ಮೊದಲು welcome ಮಾಡಿಬಿಡೋಣ. ನನ್ನ ಜೊತೆ ಮಲ್ಲಿಕಾರ್ಜುನ್ ಪಾಟೀಲ್ ಸರ್ ಇದ್ದಾರೆ. Hello sir, welcome to the show.
Hi madam, hi.
ಜೊತೆಗೆ ನನ್ನ ಕೊಲೀಗ್ ರಘುವೀರ್ ಕೂಡ ಜಾಯ್ನ್ ಆಗಿದ್ದಾರೆ. Hello ರಘುವೀರ್, welcome to the show.
ನಮಸ್ತೆ madam.
Yes Patil sir, ನಿಮ್ಮಿಂದ ಶುರು ಮಾಡೋದಾದ್ರೆ ನಿನ್ನೆ ಕೂಡ ಅಂದರೆ ಯೂಶ್ವಲಿ ಸಂಡೇ ಅಂದರೆ ಫನ್ ಇರುತ್ತೆ ಅಂತ ಅನ್ಕೊಂಡಿರ್ತೀವಿ, ಬಟ್ ನಿನ್ನೆ ಫುಲ್ ಸೀರಿಯಸ್ ಟಾಪಿಕ್ಗೆ ಡಿಸ್ಕಷನ್ ಆಗ್ತಾ ಇತ್ತು.
ಹೌದೌದು.
ಸೊ ನಿನ್ನೆ ಎಪಿಸೋಡ್ನ ಹೈಲೈಟ್ಸ್ ಏನೇನು ನಿಮ್ಮ ಪ್ರಕಾರ?
ನಿನ್ನೆ ಅಶ್ವಿನಿ ಗೌಡ ಅವರು ಒಂದು ಮಾತು ಹೇಳ್ತಾರೆ, ನಾವು ಈ ವಾರ ಏನೂ ಇಲ್ಲ ಅನ್ಕೊಂಡಿದ್ವಿ, ಬಟ್ ಇಷ್ಟೆಲ್ಲ ಇದೆಯಾ ಅಂತ ಹೇಳಿ. ಆ್ಯಕ್ಚುಲಿ ನನಗೂ ಹಂಗೆ ಅನಿಸ್ತು.
ಹ್ಮ್
ನೋಡಿ, ಸಂಡೇ ಫನ್ ಡೇ ಅಂತೂ ಖಂಡಿತವಾಗ್ಲೂ ಪ್ರತಿ ವಾರ ನಡೀತಿತ್ತು. ಏನೋ ಕಾಮಿಡಿ, ಕಾಲೆಳೆಯೋದು, ಗಿಲ್ಲಿ ಅವರ ಒಂದು ಹೈಲೈಟ್ಸ್ ಎಲ್ಲ ನೋಡ್ತಾ ಇದ್ವಿ.
ಹ್ಮ್
ಬಟ್ ಈ ಸರಿ ಆ ಸೀರಿಯಸ್ ನೋಟ್ಗಳನ್ನು 2 ದಿನ ಆದರೂ ಮುಗಿದಿಲ್ಲ, ಇನ್ನೂ ಭಾಳ ಟಚ್ ಮಾಡಬೇಕಾಗಿತ್ತು.
ಹ್ಮ್
ಬಟ್ ರಿಷಾ ಅವರ ಒಂದು ಏನು ಹೊಡೆದಿದ್ದ ಇನ್ಸಿಡೆಂಟ್ ಇತ್ತಲ್ಲ, ಅದನ್ನು ನೀಟಾಗಿ ತೊಗೊಂಡ್ರು.
ಹ್ಮ್
ಯೆಲ್ಲೋ ಕಾರ್ಡ್ ಮತ್ತು ರೆಡ್ ಕಾರ್ಡು ಎಲ್ಲರೂ ಉಳಿಸಿದ್ರು. ಬಟ್ ನನಗೆ ಒಂದೇನು ಇಷ್ಟ ಆಯಿತು ಅಂದರೆ, ಮಾಳು ಆ್ಯಸ್ ಅ ಕ್ಯಾಪ್ಟನ್ ಆತ ಒಳ್ಳೆ ಡಿಸಿಷನ್ನೇ ತೊಗೊಂಡ ಅಂತ ಅನಿಸ್ತು.
ಹ್ಮ್
ಎಲ್ಲರೂ ಕೂಡ ತುಂಬ ಒಂದು ಸ್ವಲ್ಪ ತುಪ್ಪ ಸವರುವಂಥ ರೀತಿಯಲ್ಲಿ ಮಾತಾಡಿದರೆ, ಅವ್ನು ಡೈರೆಕ್ಟಾಗಿ ಹೇಳ್ದ, ನೋಡಿ ಬಿಗ್ ಬಾಸ್ ರೂಲ್ಸ್ ಏನು, ಹೊಡೆದ್ರೆ ಹೊರಗಡೆ ಹೋಗಬೇಕು ಅನ್ನೋದು.
ಹ್ಮ್ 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 ಹ್ಮ್
ಅವ್ರು ಹೊಡೆದಿದ್ದಾರೆ, ಹೊರಗಡೆ ಹೋಗಬೇಕು.
ಹ್ಮ್
ಮತ್ತು ಈ ಒಂದು ಇನ್ಸಿಡೆಂಟ್ನ ನಾವು ಕ್ಷಮಿಸಿದ್ರೆ ಮುಂದೆ ಬರೋರು ಅಥವಾ ಇದೇ ಸೀಸನ್ನಲ್ಲಿ ಇನ್ನೊಬ್ಬರಿಗೆ ಅದು ಅವಕಾಶ ಕೊಟ್ಟಂಗಾಗತ್ತೆ, ಬೇಕಾಗಿಲ್ಲ ಕಳಿಸಿ ಅನ್ನುವಂಥದ್ದನ್ನು ಹೇಳಿದ್ರು.
ಹ್ಮ್ ಹ್ಮ್
ಅದು ನನಗೆ ಇಷ್ಟ ಆಯ್ತು ಆ್ಯಕ್ಚುಲಿ. ಬಟ್ ಇನ್ನೊಂದು ಎರಡು ಭಾಗ ಆಗಿ ನೋಡೋದಾದ್ರೆ, ರಿಷಾ ಒಂದು ಮಾತನ್ನ ಹೇಳ್ತಾ ಇದ್ದಾರೆ, ನೋಡಿ ನಾನು ಗಿಲ್ಲಿ ಇದ್ದಾನೆ ಅಂತ ಹೇಳಿ ಆ ಒಂದು ಲೀನಿಯನ್ಸ್ ತಗೊಂಡೆ, ಹೊಡೆದೆ.
ಹ್ಮ್ ಬೇರೆಯವರಿದ್ರೆ ಹ್ಮ್ ಹ್ಮ್
ಅದೇ ಜಾಗದಲ್ಲಿ ಬೇರೆಯವರಾಗಿದ್ರೆ ನಾನು ಹೊಡಿತಿರ್ಲಿಲ್ಲ. ಅಲ್ಲಿ ಏನಂತಂದ್ರೆ ಗಿಲ್ಲಿ ಮತ್ತೆ ರಿಷಾ ಮೊದಲಿಂದನೂ ಹಾಗೆ ಇದ್ದಾರೆ.
ಹ್ಮ್ ಕಚ್ಚಾಟ, ಹೌದು.
ಆ ಕಾಮಿಡಿ, ಆಮೇಲೆ ಕಚ್ಚಾಟ, ಬೇಯೋದು, ಮತ್ತು ಅವರು ಇವ್ರು ಕಾಲು ಎಳೆಯೋದು, ಹೊಡೆಯೋದು, ಬಡಿಯೋದು, ಇದೆಲ್ಲ ಮೊದಲಿಂದ ಇರೋದ್ರಿಂದ ಆ ಒಂದು ಕ್ಷಮೆ ಖಂಡಿತವಾಗ್ಲೂ ಅವ್ರಿಗೆ ಅರ್ಹತೆ ಇತ್ತು.
ಹ್ಮ್ ಹ್ಮ್
ಬಟ್ ಆ ಕಣ್ಣೀರು ಹಾಕಿದ್ದೇ ಹಾಕಿದ್ರು, ಹಾಕಿದ್ದೇ ಹಾಕಿದ್ರು.
ಹ್ಮ್
ನೋಡಿ, ಪೂರ್ತಿ ಬೇರೆಯವ್ರಿಗೆ ಹೇಳ್ತಾ ಇದ್ರೆ ವಾರ ಪೂರ್ತಿ ರಕ್ಷಿತಾ ಆಗಿರ್ತಾಳೆ, ಹೀಗಿರ್ತಾಳೆ, ಸ್ಯಾಟರ್ಡೆ ಬಂದ ತಕ್ಷಣ ಹೀಗಿರ್ತಾಳೆ. ಇವರು ವಾರ ಪೂರ್ತಿ ಹಾರಾಡ್ತಾ ಇರ್ತಾರೆ, ಸ್ಯಾಟರ್ಡೆ ಬಂದ ತಕ್ಷಣ ಕುಯ್ ಅಂತ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದು ನಿನ್ನೆ ಕಾಣಿಸ್ತು.
ನಿನ್ನೆ ಖಂಡಿತವಾಗ್ಲೂ ಆ ಒಂದು ಸುದೀಪ್ ಅವರು ಎಲ್ಲ ಆ 2-3 ವಾರದಲ್ಲಿ ಏನೇನು ನಡೆದಿತ್ತಲ್ಲ ಗ್ಲಿಂಚು, ಅದು ಕೆಲವೊಂದು ವೀಕ್ಷಕರಿಗೂ ಕೂಡ ತಲೆಯಲ್ಲಿತ್ತು, ಏನು ಇವ್ರ ಬಗ್ಗೆ ಮಾತಾಡೋದೇ ಇಲ್ಲ, ಇವ್ರನ್ನ ಕ್ಷಮೆ ಕೇಳಿಸೋದೇ ಇಲ್ಲ, ರಕ್ಷಿತಾ ಅವ್ರಿಗೆ ಮಾತ್ರ ಕ್ಷಮೆ ಕೇಳಿಸ್ತಾರೆ.
ಹ್ಮ್ ಹ್ಮ್
ನಿನ್ನೆ ನೋಡಿ ಅಶ್ವಿನಿ ಗೌಡ ಅವ್ರದ್ದು ಹೇಳಿದರು, ನಿಮ್ದು ತಪ್ಪಿದೆಯಾ ಅಂತ ನಿಮ್ಗೆ ಅನಿಸುತ್ತಾ ಅಂತಂದರೆ ಮೇ ಬಿ ಅಂತ ಅಂದರು.
ಹ್ಮ್ ಹ್ಮ್ ಹ್ಮ್
ಮೇ ಬಿನಾ ಅಥವಾ ತಪ್ಪಾ ಅಂತ ಕೇಳಿದ್ರು. ಇಲ್ಲ ನಾ ತಪ್ಪಿದೆ ತಪ್ಪಿದೆ ಅನ್ನೋ ಅಂದ್ರೆ ಎಲ್ಲ ಒಂದು ವಿಷಯಗಳನ್ನು ಟಚ್ ಮಾಡಿದರು. ಯಾರ ಹತ್ರ ಕ್ಷಮೆ ಕೇಳಿಸ್ಬೇಕು, ಯಾರು ತಪ್ಪಿತ್ತು ಎಲ್ಲ ಟಚ್ ಮಾಡಿ ಒಂದು ಫುಲ್ ಸ್ಟಾಪ್ ಅಂತೂ ಇಟ್ಟರು.
ಹ್ಮ್
ಈ ವಾರದಿಂದ ಏನಾದರೂ ಮನಸ್ಥಿತಿಗಳು ಅಥವಾ ಫ್ರೆಂಡ್ಶಿಪ್ ಲೆವೆಲ್ ಒಂದು ಸ್ವಲ್ಪ ಚೇಂಜ್ ಆಗ್ಬೋದು ಅಂತ ಅನ್ಕೋತೀನಿ. ಇಲ್ಲ ಅಂತಂದ್ರೆ ಬಿಗ್ ಬಾಸ್ ಮನೆ ನಾಯಿ ಬಾಲ ಡೊಂಕು ಅಂದಂಗೆ ಹೋಗುತ್ತಾ ಗೊತ್ತಿಲ್ಲ.
ಹ್ಮ್ ಎಸ್ ರಘು ಅವರೇ, ಸೊ ನಿನ್ನೆ ಎಪಿಸೋಡ್ನ ಹೈಲೈಟ್ ಜೊತೆಗೆ ಈಗ ನಾನು ಆಗಲೇ ಹೇಳ್ದಂಗೆ ಚಂದ್ರಪ್ರಭಾ ಅಂತ ಬಂದಾಗ ನಾವು ಸ್ಟಾರ್ಟಿಂಗಲ್ಲಿ ಗಿಲ್ಲಿ ಮೇಲೆ ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ವೋ ಲಾಂಚಲ್ಲಿ, ಚಂದ್ರಪ್ರಭಾ ಅವ್ರ ಮೇಲೇನೂ ಅಷ್ಟೇ ಎಕ್ಸ್ಪೆಕ್ಟೇಷನ್ ಇತ್ತು. ಅಂದರೆ ನಾವು ಬಿಗ್ ಬಾಸ್ ನೋಡೋದೇ ಒಂದು ಎಂಟರ್ಟೈನ್ಮೆಂಟ್ಗೋಸ್ಕರ, ಅಲ್ಲಿ ಸುಮ್ಮನೆ ಹೋಗಿ ಯಾರೋ ಸುಮ್ಮನೆ ಕುತ್ಕೊಂಡಿರ್ತಾರೆ ಅಂದರೆ ನಮಗೆ ನೋಡೋಕೆ ಇಷ್ಟ ಆಗಲ್ಲ. ಸೊ ಈ ಚಂದ್ರಪ್ರಭಾ ಅವರು ಇಷ್ಟು ಬೇಗ ಎಲಿಮಿನೇಟ್ ಆಗ್ತಾರೆ ಅಂತ ನೀವು ಅನ್ಕೊಂಡಿದ್ರ ಹೇಗೆ?
ನಾನು ಅಂದ್ಕೊಂಡಿರಲಿಲ್ಲ, ಯಾಕಂದ್ರೆ ನಾನು ಹಿಂದಿನ ಶೋಗಳನ್ನು ಅವರಿಗೆ ಫಾಲೋ ಮಾಡ್ಕೊಂಡು ಬರ್ತಿದ್ದೆ.
ಹ್ಮ್
ಎಲ್ಲೊಂದು ಕಡೆ ಅವ್ರ ಕಾಮಿಡಿ ಇಷ್ಟ ಆಗ್ತಿತ್ತು, ಅವ್ರ ವ್ಯಕ್ತಿತ್ವಗಳು ಇಷ್ಟ ಆಗ್ತಿದ್ವು.
ಹ್ಮ್
ಯಾಕಂದರೆ ಅವರು ಒಂದು ಬಡ ಕುಟುಂಬದಿಂದ ಬಂದು ಈ ಥರ ಒಂದು ಸ್ಟೇಜ್ ಸಿಕ್ಕಿರೋದ್ರಲ್ಲಿ ಖುಷಿಯಾಗಿ ಅನಿಸ್ತಿತ್ತು.
ಹ್ಮ್
ಮುಂದೆ ಚೆನ್ನಾಗಿ ಆಡ್ತಾರೆ, ಅವರಿಂದ ಸಿಕ್ಕಾಪಟ್ಟೆ ಹೋಪ್ಗಳಿದ್ವು. ಯಾಕಂದರೆ ಅದೇ ಒಂದು ಫೀಲ್ಡಿಂದ ಬಂದಂಥ ಮಂಜು ಪಾವಗಡ ಅವರು ವಿನ್ನರ್ ಆಗಿದ್ದರು,
ಜೊತೆಗೆ ತುಕಾಲಿ ಸಂತು ಕೂಡ ಫಿನಾಲೆ ಹತ್ರ.
ಹೌದೌದು,
ಹೌದು.
ಫೈನಲ್
ಫಿನಾಲೆ ಹತ್ರ
ಹ್ಮ್
ತನಕನೂ ಬಂದಿದ್ರು.
ತನಕ ಬಂದಿದ್ರು.
ಹ್ಮ್
ಅದೇ ಒಂದು ನಿರೀಕ್ಷೆಗಳು ನಮ್ಗೆ ಚಂದ್ರಪ್ರಭಾ ಅವ್ರ ಮೇಲೆ ಇತ್ತು. ಯಾಕಂದರೆ ಅವರು ಅಷ್ಟು ಕಾಮಿಡಿಯಾಗಿ ಒಂದು ಮನೇನ ನಡ್ಸ್ಕೊಂಡು ಹೋಗ್ಬೋದಿತ್ತು, ಒಂದು ಹಿರಿಯ ಸ್ಥಾನನೂ ಕೊಟ್ಟಿದ್ರು.
ಹ್ಮ್
ಅದನ್ನು ಅವರು ಚೆನ್ನಾಗಿ ನಿಭಾಯಿಸಿದ್ರೆ ಅವರು ಒಂದು ಫೈನಲಿಸ್ಟ್ ಕಂಟೆಂಡರ್ ಆಗಿ ಇರ್ತಿದ್ರು.
ಹ್ಮ್
ಯಾಕಂದರೆ ಅಷ್ಟು ಚೆನ್ನಾಗಿ ಅವರ ಒಂದು ವ್ಯಕ್ತಿತ್ವಗಳಿತ್ತು. ಆದರೆ ಅವರು ಎಲ್ಲೋ ಒಂದು ಕಡೆ ಅದನ್ನು ಹಾಳು ಮಾಡ್ಕೊಂಡ್ರು, ಅವ್ರ ಕೈಯಲ್ಲಿ ಅವರು ಹಾಳು ಮಾಡ್ಕೊಂಡ್ರು. ಎಲ್ಲಿ ಒಂದು ಸ್ನೇಹಿತನ ಜಾಗದಲ್ಲಿ ನಿಂತ್ಕೊಂಡಿದ್ರು, ಆ ಒಂದು ಸ್ಥಾನದಲ್ಲೂ ಅವ್ರು ಒಂದು ಕಡೆ ಎಲ್ಲೋ ಒಂದು ಕಡೆ ಅವ್ರು ಹಿಂದುಳಿದ್ರು ಅನ್ಕೊಂತೀನಿ. ಯಾಕಂದರೆ ಗಿಲ್ಲಿ ಅವ್ರದ್ದು ಮೊದಲಿಂದನೇ 7 ವರ್ಷದ ಫ್ರೆಂಡ್ಶಿಪ್ ಅಂತಿದ್ರು. ಅದೊಂದು
ಅಂದ್ರೆ ಇವಾಗ ನಿಮ್ ಪ್ರಕಾರ ಚಂದ್ರಪ್ರಭಾ ಅವರು ಎಲಿಮಿನೇಟ್ ಆಗಿದ್ಕೆ ಅವರೊಂದು ಸ್ಟೇಟ್ಮೆಂಟ್ ಕೊಡ್ತಾರಲ್ವಾ ಈಗ ಕಾವ್ಯ ಅವ್ರಿಗೆ ಮಸಿ ಬಳಿಬೇಕಾದ್ರೆ, ಅದೇ ಅವ್ರಿಗೆ ರೀಸನ್ ಆಯ್ತಾ ಏನ್ ಅನ್ಸುತ್ತೆ?
ಹೌದು, ಹಾಂ, ಅದೇ ಅವರಿಗೆ ತುಂಬ ದೊಡ್ಡ ಮುಳುವಾಯಿತು. ಯಾಕಂದರೆ ಅದನ್ನೇ ವೀಕೆಂಡ್ ಅಲ್ಲೂ ಸುದೀಪ್ ಸರ್ ಅವರು ಅದನ್ನೇ ಹೇಳ್ತಾರೆ, ನಡೆ ನುಡಿ ಮೇಲೆ ಅವ್ರಿಗೆ ಏನು ಅಂದ್ಕೊಟ್ರಲ್ಲ ಅದರಿಂದ ಅವರಿಗೆ ತುಂಬ ಮನನೊಂದರು ಅವರು.
ಹ್ಮ್
ಯಾಕಂದರೆ ಮನೆಯಿಂದ ಅಲ್ಲಿ ಓಡ್ ಹೋಗುವ ಒಂದು ವಿಚಾರಗಳಾದವು, ಸಿಕ್ಕಾಪಟ್ಟೆ ಮನಸ್ಸಿಗೆ ನೋವುಗಳಾಯಿತು ಅವರಿಗೆ.
ಹ್ಮ್ ಹ್ಮ್
ಯಾಕಂದರೆ ಅವರು ಅದನ್ನು ನಡೆ ನುಡಿ ಅಂತ ಏನು ಅದೊಂದು ಕ್ಲಿಪ್ ತೋರಿಸೋದಲ್ಲ, ಅದ್ರ ನಂತರ ಅವರು ತುಂಬ ಕುಗ್ಗಿ ಹೋಗ್ಬಿಟ್ರು.
ಹ್ಮ್
ಯಾಕಂದರೆ ಅವರಿಗೆ ಅವರು ಮಾತಾಡಿರೋದ್ರ ಮೇಲೆ ಅವರು ಸ್ಟ್ಯಾಂಡ್ ತಗೊಂಡಿಲ್ಲ ಅನ್ನೋ ಪದಗಳನ್ನೆಲ್ಲ ಸುದೀಪ್ ಸರ್ ಉಪಯೋಗಿಸಿದ ಮೇಲೆ ಅವರಿಗೂ ತಾವು ಮಾಡಿರೋ ತಪ್ಪು ಅರಿವಾಯಿತು.
ಹ್ಮ್
ಅವರಿಗೆ ಅವರೇ ಒಂದು ಜಸ್ಟಿಫಿಕೇಶನ್ ಕೊಡ್ಕೊಳಕ್ಕೂ ಅವ್ರ ಹತ್ರ ಏನೂ ಮಾತುಗಳೇ ಉಳಿದಿರಲಿಲ್ಲ. ಎಲ್ಲೊಂದು ಕಡೆ ಸೈಲೆಂಟ್ ಆಗಿಬಿಟ್ರು. ಆ ಒಂದು ಇದರಲ್ಲಿ ಚಂದ್ರಪ್ರಭಾ ಅವರು ಅವರ ಒಂದು ಕೈಯಿಂದನೇ ಅವ್ರು ಹಾಳು ಮಾಡ್ಕೊಂಡ್ರು. ಇಲ್ಲಾಂದರೆ ಅವರು ವಿನ್ನರ್ ಅಂತ, ವಿನ್ನರ್ಗಿಂತ ಫೈನಲಿಸ್ಟ್ ಕಂಟೆಂಡರ್ ಅಂತೂ ಫೈನಲಿಸ್ಟ್ಗಂತೂ ಹೋಗುವಂಥ ಎಲ್ಲ ಲಕ್ಷಣಗಳು ಅವರಲ್ಲಿದ್ವು.
ಆದರೆ ಕಾವ್ಯ ಅವರ ವಿಚಾರದಲ್ಲಾಗಿರಲಿ, ಗಿಲ್ಲಿ ಅವ್ರ ವಿಚಾರದಲ್ಲಿ, ಮತ್ತು ಕೆಲವೊಂದಿಷ್ಟು ಸ್ಟ್ಯಾಂಡ್ ತಗೊಳ್ಬೇಕಾದ್ರೆ ಹಿಂದ್ಗಡೆನೂ ಅವರು ಚಲೋತಾಗೆ ಮಾತಾಡ್ತಾ ಇದ್ರು. ಅಂದರೆ ಅಶ್ವಿನಿ ಅವ್ರ ವಿರುದ್ಧ ಏನು ವಿಷಯಗಳೇ ಆಗ್ತಿದ್ವಲ್ಲ, ಅವಾಗ ಅವ್ರು ಹಿಂದ್ಗಡೆ ಅವ್ರ ಮಾತುಗಳನ್ನ ನೋಡ್ತಿದ್ವಿ. ಆದರೆ ಮುಂದೆ ಫ್ರಂಟ್ ಫುಟ್ಟಲ್ಲಿ ಬಂದು ಆಟ ಆಡೇ ಇಲ್ಲ ಅವರು, ಎಲ್ಲೋ ಒಂದು ಕಡೆ ಹಿಂದೆ ಉಳ್ಕೊಂಡ್ಬಿಟ್ರು. ಅದೇ ಅಶ್ವಿನಿ ಮಾಡಿರೋದು ಕೆಲವೊಂದಿಷ್ಟು ತಪ್ಪಾದಲ್ಲಿ ತಪ್ಪಂತ ಹೇಳಿದಿದ್ರೆ ಚಂದ್ರಪ್ರಭಾ ಅವರು ಇಷ್ಟೊತ್ತಿಗೆ ಆಗಲೇ ಉಳಿತಿದ್ರು. ಅದೇ ರೀತಿ ಮತ್ತೊಂದು ವಿಷಯ ಮಾತಾ ಹೇಳ್ಬೇಕಂದ್ರೆ ಕಾಕ್ರೋಚ್ ಸುಧೀರ್ ಅವರು.
ಹ್ಮ್
ಕಾಕ್ರೋಚ್ ಸುಧೀರ್ ಅವರು ಏನು ಫೈನಲಿಸ್ಟ್ ಆಗಿ ಮೊದಲನೇ ಫೈನಲಿಸ್ಟ್ನ ವಿನ್ನರ್ ಅವರು, ಮತ್ತೆ ಅವರು ಮೊದಲೇ ಕಂಟೆಸ್ಟೆಂಟ್ ಆಗಿ ಬಂದು ತುಂಬಾ ಸಿಕ್ಕಾಪಟ್ಟೆ ಜೋಶ್ನಲ್ಲಿ ಬಂದು ನಾನು ತೋರಿಸ್ತೀನಿ, ನಾನು ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂತ ಹೇಳಿ ಕೊನೆ
ಹ್ಮ್ ಅಂದ್ರೆ ನಾವ್ ಈ ಹಿಂದೆನೂ ಮಾತಾಡಿದ್ವಿ, ಕಾಕ್ರೋಚ್ ಸುಧಿ ಅವ್ರನ್ನ ನಾವ್ ಏನ್ ಅನ್ಕೊಂಡಿದ್ವಿ ಅಂದ್ರೆ ಲಾಸ್ಟ್ ಸೀಸನ್ ಅಲ್ಲಿ ಉಗ್ರಂ ಮಂಜು ಇದ್ರಲ್ವಾ, ಅವ್ರ ತರ ಇರ್ಬೋದು ಅವ್ರು ಒಂದ್ ವಿಲನ್ ಅಂತ.
ಇಲ್ಲ, ಆ ಚಾನ್ಸ್ ಇಲ್ಲ, ಅವ್ರ ಹಾಗಂತ ಇರೋಕೆ ಚಾನ್ಸ್ ಇಲ್ಲ.
ಬಟ್
ಯಾಕಂದ್ರೆ ಇವ್ರದ್ದು ಎರಡನೇ ವಾರದಲ್ಲೇ ಇವ್ರದ್ದು ಮುಖವಾಡ ಕಳಚಿ ಬಿದ್ದು ಅಸುರಾಧಿಪತಿ ಅನ್ನೋ ಒಂದು ಏನು ಟಾಸ್ಕ್ ಕೊಟ್ರಲ್ಲ, ಅದನ್ನ ಅವ್ರು ಯಾವ ರೀತಿಲಿ ಮುಂದುವರ್ಸ್ಕೊಂಡು ಹೋಗ್ಬೋದಿತ್ತು, ಅದನ್ನ ಹಾಳು ಮಾಡಿಬಿಟ್ರು ಆ ಒಂದು ಟಾಸ್ಕ್ನ.
ಹ್ಮ್ ಹ್ಮ್
ಯಾಕಂದ್ರೆ ಹಿಂದಿನ ಸೀಸನ್ಗಳಲ್ಲಿ ಅದೇ ಅಂಥದ್ದೇ ಟಾಸ್ಕನ್ನ ಮೆಟ್ಟಿ ನಿಂತು ಯಾವ ರೀತಿ ಆಟ ಆಡಿದ್ರಂದ್ರೆ, ಅದೇ ನಾನು ಉದಾಹರಣೆ ಕೊಡ್ತಾ ಇರ್ತೀನಿ.
ಹ್ಮ್
ಒಳ್ಳೆ ಹುಡುಗ ಪ್ರಥಮ ಅವ್ರದ್ದು ಡಿಕ್ಟೇಟರ್ದು, ಮಂಜು ಅವರು ಚೆನ್ನಾಗಿ ನಿಭಾಯಿಸಿದ್ರು.
ಪ್ರಥಮ್ ಅವರ ಹಾಗೆ ಮಂಜು ಅವರು ತುಂಬಾ ಚೆನ್ನಾಗಿ ಮಾಡಿದ್ರು ಲಾಸ್ಟ್ ಸೀಸನ್ ಅಲ್ಲಿ.
ಆ ಒಂದು ಕ್ಯಾರೆಕ್ಟರ್ನೇ ಅವರನ್ನು ಸರಿಯಾಗಿ ಬಳಸ್ಕೊಳ್ಳಿಲ್ಲ ಅಂದರೆ ಅವರ ಆಟ ತುಂಬ ವೀಕ್ ಆಯಿತು. ಯಾಕಂದರೆ ಫೈನಲಿಸ್ಟ್ ವಿನ್ನರ್ ಆದವರು ಅವರಿಗೆ ಸಿಕ್ಕಂಥ ಅವಕಾಶನ ಅವರು ಮೊದಲನೇ ಒಂದು ತಿಂಗಳ ಒಳಗೆ ಅದನ್ನು ಬಳಸ್ಕೊಂಡ್ಬಿಡ್ತಾರೆ.
ಹ್ಮ್
ಎಲ್ಲೋ ಒಂದು ಕಡೆ ಅವ್ರ ಆಟ ಜನರಿಗೆ ಇಷ್ಟ ಆಗಿಲ್ಲ, ಯಾಕಂದರೆ ಕೊನೆಯಲ್ಲಿ ತಂದು ಇಡ್ತಾರೆ ಜನ, ಅವ್ರು ಹೇಳಕ್ಕೆ ಬರ್ತಾ ಇರಲಿಲ್ಲ. ಕಾಕ್ರೋಚ್ ಸುಧೀರ್ ಅವರು ಎಲಿಮಿನೇಟ್ ಆದರೂ ಆಗಿರ್ಬೋದಿತ್ತು ಅನ್ಕೊಂತೀನಿ.
ಹ್ಮ್
ಆ ಒಂದು ವಿಚಾರದಲ್ಲಿ ಕಾಕ್ರೋಚ್ ಸುಧೀರ್ಗೆ ಇದು ಕೊನೆ ಎಚ್ಚರಿಕೆ ಗಂಟೆ ಅನ್ಕೊಂತೀನಿ. ಅವರು ಚೆನ್ನಾಗಿ ಆ ಆಟ ಆಡಿದಿದ್ರೆ ಮುಂದೆ ಹೋಗ್ತಾರೆ, ಇಲ್ಲಾಂದ್ರೆ ಬೇಗಂತೂ ಹೋಗೇ ಹೋಗ್ತಾರೆ ಅನ್ಕೊಂತೀನಿ.
ಇಲ್ಲ, ಅವರಿಬ್ರು ಏನು ಉಳಿದಿದ್ರಲ್ಲ, ನನಗೆ ಚಂದ್ರಪ್ರಭಾನೇ ಹೋಗ್ತಾರೆ ಅಂತ ಅನಿಸಿತ್ತು.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ನಿನ್ನೆ ಕೂಡ ನಾವು ಡಿಸ್ಕಷನ್ ಹೇಳಿದ್ವಿ ಚಂದ್ರಪ್ರಭಾ ಹೋಗ್ಬೋದು ಅಂತ. ಯಾಕೆಂದ್ರೆ ನೀವು ಯಾವ ಸ್ಟೇಜಿಂದ ಬಂದಿದ್ದೀರಾ, ಕಾಮಿಡಿ ಮಾಡ್ತೀರಾ, ನಿಮ್ಮನ್ನ ಯಾರು ಜನ ಇಷ್ಟಪಡ್ತಾರೆ ಕಾಮಿಡಿ ಅಂದ್ರೆ ಚಂದ್ರಪ್ರಭಾ ಸ್ಕ್ರೀನ್ ಮೇಲೆ ಇದ್ದಾರೆ ಅಂತಂದ್ರೆ ಬೇರೆಯವ್ರ ಮುಖದಲ್ಲಿ ನಗು ಬರಬೇಕು.
ಹ್ಮ್ ಹ್ಮ್ ನಗು, ಹೌದು, ಆ ಎಕ್ಸ್ಪೆಕ್ಟೇಷನ್, ಹೌದು.
ಬಟ್ ಇಲ್ಲಿ ಆ ಎಕ್ಸ್ಪೆಕ್ಟೇಷನ್ ತಕ್ಕಂಗೆ ಅವ್ರು ಅಲ್ಲಿದ್ರ ಖಂಡಿತವಾಗ್ಲೂ ಇರಲಿಲ್ಲ.
ಹ್ಮ್ ಹ್ಮ್
ನೋಡಿ, ಅವ್ರ ಹೆಂಡತಿ ಹೇಳ್ತಾ ಇದ್ರು, ಅವ್ರು ತುಂಬ ದಿನಗಳಿಂದ ಬಿಗ್ ಬಾಸ್ಗೆ ಹೋಗಬೇಕು ಅಂತ ಆಸೆ ಪಟ್ಟಿದ್ರು. ಬಟ್ ಆಸೆ ಪಟ್ಟು ಅಲ್ಲಿ ಹೋಗಿ ನೀವು ಮಾಡ್ತಾ ಇದ್ದಿದ್ದು ಏನು ಗೊತ್ತಾ, ಅವ್ರು ಹಂಗೆ ಮಾಡ್ತಾ ಇದ್ದಾರೆ, ಇವ್ರು ಲವ್ ಮಾಡ್ತಾ ಇದ್ದಾರೆ, ಅವ್ರು ಅಲ್ಲಿ ಮಾತಾಡ್ತಾ ಇದ್ದಾರೆ, ಅದು ಬೇಕಾಗಿಲ್ಲ.
ಹ್ಮ್ ಹ್ಮ್
ಗಿಲ್ಲಿಯಿಂದ ಏನು ಎಕ್ಸ್ಪೆಕ್ಟೇಷನ್ ಇತ್ತು, ಕಾಮಿಡಿ ಕಾಮಿಡಿ ಮಾಡ್ತಾ ಇದ್ದಾನೆ ಅವನು.
ಅದು ಡಬಲ್ಲೇ ಮಾಡ್ತಿದ್ದಾರೆ ಅವರು.
ಆ ಥರ ತ್ರಿಬಲ್ ಏನು ಗೊತ್ತಾ, ಗಿಲ್ಲಿ ಸ್ಕ್ರೀನ್ ಮೇಲೆ ಇದ್ದ ಅಂದ್ರೆ ಪ್ರತಿಯೊಬ್ಬರ ಮುಖದಲ್ಲಿ ನಗು ಇರುತ್ತೆ.
ಹ್ಮ್ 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 ಹೌದು.
ಇನ್ನೊಂದು ಅಂತಂದ್ರೆ ಕಾವ್ಯ ಜೊತೆ ಇದ್ದಾಗ ಓ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಸ್ಕ್ರೀನ್ ಕಲರ್ಫುಲ್ ತರ ಅನ್ಸುತ್ತೆ.
ಹ್ಮ್ ಹ್ಮ್
ಚಂದ್ರಪ್ರಭಾನ ಅದೇ ರೀತಿಯಾಗಿ ನೋಡೋದಕ್ಕೆ ಎಕ್ಸ್ಪೆಕ್ಟ್ ಮಾಡ್ತೀವಿ.
ಹ್ಮ್
ಈಗ ಅಶ್ವಿನಿ ಗೌಡ ಬಂದು ತುಂಬಾ ಮೃದುವಾಗಿ ಮಾತಾಡಿ ನೀನು ಹಾಗೆ ಹೀಗೆ ಅಂದ್ರೆ ಈಗ ನಮಗೆ ಡವ್ ಅನ್ಸುತ್ತೆ, ಹೌದಾ?
ಹ್ಮ್ ಹೌದು.
ಅವ್ರ ಕ್ಯಾರೆಕ್ಟರ್ ಏನು ಪವರ್ಫುಲ್ಲು, ಮಾತಾಡ್ತಾರೆ ಹಾಗೆ ಹೀಗೆ, ಆ ಥರ ಅವ್ರ ಕ್ಯಾರೆಕ್ಟರ್ನ ಅವ್ರು ನಿಭಾಯಿಸ್ಕೋತಾರೆ.
ಹ್ಮ್ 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 ಹೋರಾಟಗಾರ್ತಿ ಅಂತ. ಹ್ಮ್
ಚಂದ್ರಪ್ರಭಾಗ್ ಬೇಕಾಗಿದ್ದು ಆಸ್ ಎ ಕಾಮಿಡಿಯನ್ ಆಗಿ ನಗಿಸ್ಬೇಕಾಗಿತ್ತು. ರಿಷಾ ಬಂದ ತಕ್ಷಣ ಒಂದು ಸ್ವಲ್ಪ ಏನು ಕಾಣಿಸ್ಕೊಂಡ್ರಲ್ಲ ಗಿಲ್ಲಿ ಜೊತೆ ಇದ್ದಾಗ್ಲೇ ಅವ್ರ ಜೊತೆ ಕಾಲು ಎಳೆಯೋದು, ಮಲಗೋದು, ಆ್ಯಸ್ ಎ ಲವ್ ಈ ಥರ ಥರ.
ಹ್ಮ್ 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 ಹ್ಮ್
ಅದನ್ನು ಬಿಟ್ಟರೆ ಚಂದ್ರಪ್ರಭಾ ನನಗೆ ಎಲ್ಲೂ ಕಾಣಿಸೇ ಇಲ್ಲ ಈ ಒಂದು ಸೀಸನಲ್ಲಿ.
ಹ್ಮ್
ಯಾರಾದರೂ ಮಾತಾಡ್ತಾ ಇದ್ರೆ ಓಕೆ ನಿಮ್ಮ ತಪ್ಪಿಲ್ಲ ತಪ್ಪು, ಹಾಂ ಓಕೆ ಓಕೆ ಅಂತ ಹೇಳಿ ಬರೋದಿಷ್ಟೇ.
ಹ್ಮ್
ಎಲ್ಲೂ ಕೂಡ ಚಂದ್ರಪ್ರಭಾ Chandraprabha as a comedian ಆಗಿ ನನಗೆ ಕಾಣಿಸದೇ ಇರೋ ಕಾರಣಕ್ಕಾಗಿ ಅವ್ರು ಹೊರಗಡೆ ಬಂದಿದ್ದು ಸರಿ ಅಂತ. ನಿನ್ನೆ ಒಂದು ಡ್ರಾಮಾನೂ ಆಯಿತು, ನಡುವೆನೇ ಇನ್ನೂ ಎಲಿಮಿನೇಷನ್ನೇ ಆಗಿಲ್ಲ, ಬಾಗಿಲು ತೆಗೆದು ಹೊರಗೆ ಹೋಗ್ಬಿಟ್ರು. ಅವ್ರಿಗೇನು ಮೊನ್ನೆ ಎಪಿಸೋಡಲ್ಲಿ ಅಂದರೆ ಸ್ಯಾಟರ್ಡೇ ಎಪಿಸೋಡಲ್ಲೇ ಏನಾಯಿತು ಅಂತಂದರೆ, ಅದು ನಡೆ ನುಡಿ ಹೇಳಿದ್ರಲ್ಲ ರಾಘು, ಅಲ್ಲಿ ಅವ್ರಿಗೆ ಹೊಡೀತು, ಓ ನಾನು ಕೆಳಗಡೆ ಬಿದ್ದೆ, ನಾನು ಮಾಡಬಾರ್ದಾಗಿತ್ತು, ಓಕೆ ಇಲ್ಲಿ ಬಂದು ನನ್ನ ಹೆಸರು ಕೆಡಿಸ್ಕೊಂಡೇನೋ, ಅಥವಾ ನನ್ನ ಕ್ಯಾರೆಕ್ಟ್ರು ಹೊರಗಡೆ ಹಿಂಗೆಲ್ಲ ಬಿಂಬಿತವಾಗಿದೆ, ಅಲ್ಲಿ ಏನು ಬಿದ್ರಲ್ಲ ಅವ್ರು ಅಂದ್ಕೊಂಡ್ರು ನಾನು ಹೊರಗಡೆ ಹೋಗ್ಬೇಕಷ್ಟೇ. ಆಮ್ಯಾಗ ಸುದೀಪ್ ಸರ್ ಮುಂದೆ ಬಂದಾಗಲೂ ನಾನು ಫಸ್ಟ್ ಟೈಮ್ ಈ 12 ಸೀಸನ್ನು ಫಾಲೋ ಮಾಡಿದ್ದೀನಿ, ಫಸ್ಟ್ ಟೈಮ್ ಸುದೀಪ್ ಸರ್ ಮುಂದೆ ಬಂದಾಗಲೂ ಕೂಡ ಏನೂ ಮಾತಾಡ್ದೇ ಹೊರಗಡೆ ಹೋಗಿದ್ದಂಥ ಏಕೈಕ ವ್ಯಕ್ತಿ ಅಂದರೆ ಚಂದ್ರಪ್ರಭಾ. ಚಂದ್ರಪ್ರಭಾ ಹೋಗುವಂಥ ವ್ಯಕ್ತಿ ಅಲ್ಲ ಅನ್ನೋದು ನನಗೂ ಅನಿಸುತ್ತೆ. ಆದರೂ ಸುದೀಪ್ ಸರ್ ಮುಂದೆ ಯಾಕೆ ಬಂದ್ರಿ ಗೊತ್ತಿಲ್ಲ, ಏನು ಮಾಡ್ತಾಯಿದ್ರಿ ಗೊತ್ತಿಲ್ಲ, ಹಿಂಗೆ ಮಾಡಿದರೆ ಜನ ಅಂತೂ ಬೈತಾರೆ ಅಂತ ನಾನು ಅನ್ಕೋತೀನಿ.
ಎಸ್ ಸರ್, ಇನ್ನು ಇನ್ನೊಂದು ಕಡೆ ಈಗ ಚಂದ್ರಪ್ರಭಾ ಅವರು ಎಲಿಮಿನೇಟ್ ಆದರೂ ಓಕೆ, ಬಟ್ ಅವ್ರಿಗಿಂತ ಇನ್ನೂ ಕಳಪೆ ಪ್ರದರ್ಶನ ಕೊಡ್ತಾ ಇರುವಂಥ ಕಂಟೆಸ್ಟೆಂಟ್ಸ್ ಕೆಲವರು ಮನೆಯಲ್ಲೇ ಇದ್ದಾರೆ. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ?
ನನಗೆ ಯಾರು ಇಲ್ಲ ಅನಿಸ್ತು ಈ ವಾರಕ್ಕೆ ಹೋಲಿಸ್ಕೊಂಡ್ರೆ ಚಂದ್ರಪ್ರಭಾನೇ ಲೀಸ್ಟ್ ಅಂತ ಅನಿಸಿತ್ತು. ಓಕೆ, ಕಾಕ್ರೋಚ್ ಇದು ಹೇಳ್ತಾ ಇದ್ರೆ, ಕಾಕ್ರೋಚ್ 2 ವಾರದಿಂದ ಸೈಲೆಂಟ್ ಇರ್ಬೋದು. ಯಾಕೆ ಸೈಲೆಂಟ್ ಆದ್ರು ಅಂದ್ರೆ ಸುದೀಪ್ ಸರ್ ಗುಮ್ಮಿದ್ರು ಒಂದ್ಸರಿ, ರಕ್ಷಿತಾ ಅವ್ರ ವಿಷಯದಲ್ಲಿ ನೀನು ಸಡೆ ಅನ್ನುವಂಥ ಪದಾನ ಯೂಸ್ ಮಾಡಿದ್ದಕ್ಕೆ ಗುಮ್ಮಿದ್ರು.
ವಾರ್ನ್ ತುಂಬಾ ಮಾಡಿ, ಹೌದು ಹೌದು.
ಅವಾಗ ಅಯ್ಯೋ ಹಿಂಗೆಲ್ಲ ಆಯ್ತಾ ಇದು, ಬೇಡ ತಡಿಯಪ್ಪ ಸೈಲೆಂಟ್ ಆಗಿರೋಣ ಅಂತ. ಬಟ್ ಕಾಕ್ರೋಚ್ ಸುಧಿ ಅವ್ರ ಹತ್ರ ಎಕ್ಸ್ಪೆಕ್ಟ್ ಮಾಡ್ಬೋದು ಇನ್ನೂ ಮುಂದಿನ ದಿನಗಳಲ್ಲಿ. ಓಕೆ, ಈತ ಒಬ್ಬ ಸ್ಟ್ರಾಂಗ್ ಕಂಟೆಂಡರು, ಈತ ಬೇರೆ ಚೇಂಜ್ ಆಗ್ಬೋದು, ಟಾಸ್ಕ್ ಅಂತ ಬಂದಾಗ ಚೇಂಜ್ ಆಗ್ಬೋದು ಅಂತ ಗೇಮ್ ಅಂತ ಬರುತ್ತಲ್ಲ, ಟರ್ನಿಂಗ್ ಪಾಯಿಂಟ್ಸ್ ಅಂತ ಹೇಳಿ ಅಂಥದ್ರಲ್ಲಿ ಬಂದಾಗ ಆತ ಇರ್ಬೋದು.
ಯಾವಾಗ ಬೇಕಾದ್ರೆ ಆತ ಚೇಂಜ್ ಆಗ್ಬೋದು. ಗೇಮ್ ಚೇಂಜರ್ ತರ, ಹೌದು.
ಚಂದ್ರಪ್ರಭಾ ಅವ್ರ ಹತ್ರ ಆ್ಯಸ್ ಅ ಕಾಮಿಡಿಯನ್ ಆಗಿ ಏನೂ ಇರಲಿಲ್ಲ. ಬುದ್ಧಿವಾದ ಹೇಳಬೇಕು ಅಂದ್ರೆ ತನ್ನ ಸ್ವಂತ ತಂಗಿ ಅಂತಾರೆ, ಮತ್ತೆ ಹೋಗಿ ಅವ್ರಿಗೆ ಮಸಿ ಹೊಡಿತಾರೆ, ಕ್ಲಾರಿಟಿ ಇರಲಿಲ್ಲ ಆ ವ್ಯಕ್ತಿಗೆ. ಅದೇ ಕಾರಣಕ್ಕಾಗಿ ಹೊರಗಡೆ ಬಂದರು. ಉಳಿದಿದ್ದು ರಿಷಾ ಅಂತೂ ಜಗಳಾಡ್ತಾ ಇದ್ದಾರೆ, ಅಶ್ವಿನಿ ಗೌಡ ಅಂತೂ ಫೈನಲಿಸ್ಟ್, ಅಲ್ಲಿ ತನಕ ಹೋಗೇ ಹೋಗ್ತಾರೆ. ಗಿಲ್ಲಿ ಕಾವ್ಯ ಬಗ್ಗೆ ಹೇಳೋದೇ ಬೇಕಾಗಿಲ್ಲ, ಅವ್ರು ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಆಮೇಲೆ ಸ್ಪಂದನ ಓಕೆ ಇತ್ತೀಚೆಗೆ ಕಾಣಿಸ್ಕೊಳ್ತಾ ಇದ್ದಾರೆ, ಧನುಷ್ ಕೂಡ ಬೆಸ್ಟ್ ಪರ್ಫಾರ್ಮೆನ್ಸ್ ಅಂತ ತೊಗೊಂಡ್ರು. ನನಗನ್ಸಿದ ಮಟ್ಟಿಗೆ
ಧ್ರುವಂತ್ ಬಗ್ಗೆ ಏನ್ ಅನ್ಸುತ್ತೆ ಸರ್ ನಿಮ್ಗೆ?
ಧ್ರುವಂತು ಡಬಲ್ ಗೇಮರ್ ಅಂತ ಅನ್ಸುತ್ತೆ ನನಗೆ.
ಹಾ,
ಒಂದ್ ಕಡೆಗೆ ತುಂಬಾ ಒಳ್ಳೆಯವನು ಅಂತ ಪೋರ್ಟ್ರೇಟ್ ಮಾಡ್ಕೋತಾರೆ, ಇನ್ನೊಂದು ಕಡೆಗೆ ಯಾರು ಚೆನ್ನಾಗಿ ಆಡ್ತಾ ಇದ್ದಾರಲ್ಲ ಅವ್ರನ್ನೇ ಕಾಲು ಎಳೆಯೋ ಪ್ರಯತ್ನ ಪಡ್ತಾರೆ, ಇವರೇ ಚೆನ್ನಾಗಲ್ಲ ಅಂದ್ರೆ ಬಿಗ್ ಬಾಸ್ನ ಅರಿದು ಕುಡಿದು ಬಂದ್ಬಿಟ್ಟಿದ್ದೀನಿ ನಾನು ಅನ್ನೋ ಥರ ಫೀಲ್ ಮಾಡ್ತಾರೆ.
ಹೌದೌದು. ಹಾ. ಹ್ಮ್ ಹ್ಮ್ ಹ್ಮ್
ಬಟ್ ಅದು ಹೊರಗಡೆ ಹೆಂಗೆ ತೋರಿಸ್ತಾ ಇದೆ ಅಂತಂದ್ರೆ, ಓ ಇವ್ನು ಏನು ಮರ ವೇಸ್ಟು, ಅವಾಗೊಂದು ಮಾತಾಡ್ತಾನೆ ಇವಾಗೊಂದು ಮಾತಾಡ್ತಾನೆ, ಇವ್ನು ಇದ್ದು ವೇಸ್ಟು.
ಹ್ಮ್ ಯಾರ ಜೊತೆ ಇರ್ತಾರೆ ಅಂತಾನೆ ಗೊತ್ತಾಗಲ್ಲ ಧ್ರುವಂತ್ ಅವರು. ಹಾ.
ಸಿಂಪತಿ ಕಾರ್ಡ್ನ ತುಂಬ ವರ್ಕ್ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಅವ್ರಿಗೆ ಅನಿಸ್ತಾ ಇಲ್ಲ ಅದು ಆ್ಯಕ್ಚುಲಿ.
ಹ್ಮ್
ಈಗ ನೋಡಿ, ಮಲ್ಲಮ್ಮ ಇದ್ದಾಗ ಏನು ಮಾಡಿದ್ರು, ಮಲ್ಲಮ್ಮಗೆ ಅದನ್ನ ಹೇಳ್ಕೊಡೋದು, ಇದನ್ನ ಹೇಳ್ಕೊಡೋದು, ಅದನ್ನ ನೀನು ಗೇಮ್ ಆಡಕ್ಕೆ ಬಂದಿದ್ಯಾ ಮಲ್ಲಮ್ಮನ
ಹ್ಮ್ ಹ್ಮ್ ಅಂದ್ರೆ ಎಲ್ಲೊಂದ್ ಕಡೆ ಆ ವೋಟ್ ಬ್ಯಾಂಕ್ ನ ಅಟ್ರಾಕ್ಟ್ ಮಾಡುವಂತ ಪ್ರಯತ್ನ.
ಅಟ್ರಾಕ್ಟ್ ಈ ಥರ ಅಟ್ರಾಕ್ಟ್ ಮಾಡೋದಕ್ಕೆ ಪ್ರಯತ್ನ ಪಟ್ಟರು.
ಹಾ. ಹ್ಮ್ ಹ್ಮ್
ಆಮೇಲೆ ರಕ್ಷಿತಾ ನೋಡಿ, ರಕ್ಷಿತಾ ಜೊತೆಗೆ ಚೆನ್ನಾಗಿರೋದಕ್ಕೆ ಪ್ರಯತ್ನ ಪಟ್ಟರು.
ಹ್ಮ್ ಹ್ಮ್
ಅಂದರೆ ವೀಕ್ ಏನು ಸ್ಪರ್ಧಿಗಳು ಏನಿರ್ತಾರಲ್ಲ ಅವ್ರ ಜೊತೆ ಇದ್ದರೆ ನಾನು ಕಾಣಿಸ್ಕೊಳ್ತೀನೇನೋ, ಅಥವಾ ಇವ್ರಿಗೆ ಹೆಲ್ಪ್ ಮಾಡಿಬಿಟ್ರೆ ನಾನು ತುಂಬ ಧಾರಾಳತನೆ ಅಥವಾ ತುಂಬ ಪ್ರೀತಿ ವಾತ್ಸಲ್ಯ ತೋರುವಂಥ ವ್ಯಕ್ತಿಯಾಗಿ ಹೊರಗಡೆ ಕಾಣಿಸ್ಕೊಳ್ತೀನಿ, ಈ ರೀತಿ ಮೈಂಡ್ಸೆಟ್ಟಲ್ಲಿ ಹೋದರು.
ಹ್ಮ್ ಹ್ಮ್
ಬಟ್ ಅದು ವರ್ಕೌಟ್ ಆಗಲಿಲ್ಲ. ಈಗ ಬಂದಿದ್ದಾರೆ ಗಿಲ್ಲಿ ಕಾಲು ಎಳಿಯೋದಕ್ಕೆ, ಅದ್ರ ಜೊತೆಗೆ ರಕ್ಷಿತಾನ್ ಬೇಯೋದಕ್ಕೆ.
ಹ್ಮ್
ಹೊರಗಡೆ ರಕ್ಷಿತಾ ಮತ್ತು ಗಿಲ್ಲಿ ಬಗ್ಗೆ ಎಷ್ಟು ಚೆನ್ನಾಗಿ ಜನ ಅನ್ಕೊಳ್ತಾ ಇದ್ದಾರೆ ಅಂದರೆ, ಇವ್ರು ಇರಲಿಲ್ಲ ಅಂದರೆ ಬಿಗ್ ಬಾಸೇ ನಡೀತಾ ಇರಲಿಲ್ಲ ಅನ್ನೋ ಅಷ್ಟ್ರ ಮಟ್ಟಿಗಿದೆ.
ಹ್ಮ್ ಹೌದು. ಹ್ಮ್ ಹ್ಮ್
ಅಂಥದ್ರಲ್ಲಿ ಇವ್ರ ಕಾಲು ಎಳೆಯೋದಕ್ಕೆ ಹೋದರೆ ಖಂಡಿತವಾಗ್ಲೂ ಜನರಿಗೆ ಇವನ್ ಡಬ್ಬ ಅಂತಾನೆ ಕಾಣಿಸೋದು.
ಹ್ಮ್
ಅದ್ರನ್ನ ಬಿಟ್ಟರೆ ಧ್ರುವ ಆ ಪಾಸಿಟಿವಿಟಿ ಇಲ್ಲ. ಬಟ್ ಅವನು ಇನ್ನೂ 2-3 ವಾರ ಇರ್ತಾನೆ, ಅದರಲ್ಲಂತೂ ಡೌಟ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನನಗನ್ಸಿದ ಮಟ್ಟಿಗೆ ಧ್ರುವಂತ್ ಡಬಲ್ ಗೇಮರ್ ಅಷ್ಟೇ, ಅದನ್ನ ಬಿಟ್ಟರೆ ಏನಿಲ್ಲ, ಫೇಕ್ ಅನ್ಸುತ್ತೆ, ಫೇಕ್ ಅನ್ಸುತ್ತೆ.
ಹ್ಮ್ ಒಂದು ಫೇಕ್ ಅಂತ ಅನ್ಸುತ್ತೆ ನಿಮಗೆ? ಓಕೆ, ಎಸ್, ಪಾಟೀಲ್ ಸರ್ ಆಗಲೇ ಹೇಳಿದ್ರು ರಘು ಅವರೇ, ಅಂದರೆ ಈ ವೀಕ್ನ ನೋಡಿದ್ರೆ ನನಗೆ ಒಂಥರ ಲೀಸ್ಟ್ ಪರ್ಫಾರ್ಮೆನ್ಸ್ ಚಂದ್ರಪ್ರಭಾ ಅವ್ರದ್ದೇ ಅಂತ ಅನಿಸ್ತು ಅಂತ. ನಿಮ್ಗೆ ಏನು ಅನ್ಸುತ್ತೆ? ಅಂದರೆ ಈಗ ರಾಶಿಕಾ ಅವರು ಕೂಡ ಇದ್ರು, ಅವ್ರದ್ದೆಲ್ಲ ಪರ್ಫಾರ್ಮೆನ್ಸ್ ಬಗ್ಗೆ ಏನು ಅನ್ಸುತ್ತೆ?
ರಾಶಿಕಾ ಅವರು ಅಂತೂ ನನಗೆ ಅವರು ಏನು ಹಿಂದಿನ 2 ವಾರಗಳಿಂದನೂ ಅವ್ರ ಆಟನೂ ಏನೂ ಇಷ್ಟ ಆಗಿಲ್ಲ. ಯಾಕಂದರೆ ಫೈನಲಿಸ್ಟ್ಗಿಂತ ಮೊದಲಿನ ರಾಶಿಕಾನೇ ಬೇರೆ ಇದ್ದರು. ಆ ಫೈನಲಿಸ್ಟ್ ಆದಮೇಲೆ ಅವ್ರಿಗೊಂದು ಸ್ವಲ್ಪ ಅಹಂ ಅನ್ನೋದು ಒಂದು ಸ್ವಲ್ಪ ಬಂತು.
ಹ್ಮ್ ಹ್ಮ್
ಅದ್ರ ನಂತರನೂ ಅವ್ರ ಆಟ ಚೇಂಜ್ ಆಯಿತು. ಅವರೆಲ್ಲೊಂದು ಕಡೆ ಅಶ್ವಿನಿ ಅವ್ರ ಗ್ಯಾಂಗನ್ನು ಸೇರ್ಕೊಂಡ್ಬಿಟ್ರು.
ಹ್ಮ್
ಅಶ್ವಿನಿ ಅವ್ರ ಗ್ಯಾಂಗ್ ಸೇರ್ಕೊಂಡ ನಂತರ ಅದಕ್ಕೆ ಸೂರಜ್ ಅವ್ರು ಬರ್ತಾರೆ. ಸೂರಜ್ ಅವರು ವೈಲ್ಡ್ ಕಾರ್ಡ್ ಆಗಿ ಬಂದಮೇಲೆ ಅವರೊಂದು ಬೇರೆ ಟ್ರ್ಯಾಕನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ. ನಾವು ಅಲ್ಲಿ ನೋಡ್ತಿದ್ವಿ ಅಶ್ವಿನಿ ಅವ್ರ ಗ್ಯಾಂಗಲ್ಲಿ ಇರ್ತಾರೆ, ಆದರೆ ಅಶ್ವಿನಿ ಅವರೊಂದು ದೊಡ್ಡ ಜಗಳದಲ್ಲಿ ಮುಳುಗೋಗಿರ್ತಾರೆ.
ಹ್ಮ್
ಅದು ರಕ್ಷಿತಾ ಅವ್ರದ್ದು ಅದೇ ವಿಷಯ ಅನ್ಕೊಂತೀನಿ, ಅದು ಏನು ಕಾಲು ತೋರಿಸಿ ಇದು ಮಾಡಿರುವಂಥ ಜಗಳದೇ ಇರ್ಬೋದು. ಆ ಒಂದು ಜಗಳದಲ್ಲಿನೂ ಸಹಿತ ಅಶ್ವಿನಿ ಅವರು, ಇವರು ರಾಶಿಕಾ ಅವರು ಅವ್ರ ಸಪೋರ್ಟಿಗೆ ಬಂದೇ ಇರಲಿಲ್ಲ.
ಹ್ಮ್
ಈಗ ನೆಕ್ಸ್ಟ್ ಸೂರಜ್ ಅವರಿಂದ ದೂರ ಆದಮೇಲೆ ಮತ್ತೆ ಅಶ್ವಿನಿ ಅವ್ರ ಗ್ಯಾಂಗಿಗೆ ಬಂದು ಸೇರ್ಕೊಂಡ್ರು.
ಹ್ಮ್ ಹ್ಮ್
ಎಲ್ಲೋ ಒಂದು ಕಡೆ ಅವರು ಗುಂಪಲ್ಲಿ ಗೋವಿಂದ ಒಂದು ಮಾಡ್ತಿದ್ದಾರೆ, ಬೇರೆಯವರಿಗೆ ಜೈ ಅಂತ ಅವ್ರು ಹಿಂದೆ ಹೋಗ್ತಾ ಇದ್ದಾರೆ, ಹಿಂಬಾಲಕರಾಗಿ ಹೋಗ್ತಾ ಇದ್ದಾರೆ. ಅಶ್ವಿನಿ ಗೌಡ ಅವರು ಹಿಂಬಾಲಕರಾಗಿಯೇ ರಾಶಿಕಾ ಅವರು ಮುಂದೆ ಹೋಗ್ತಾರೆ. ಕೆಲವೊಂದಿಷ್ಟು ವಾರಗಳು ಅದ್ರ ಜೊತೆನೆ ಹೋಗ್ಬೋದು ಅನ್ಕೊಂತೀನಿ.
ಹ್ಮ್ ಹ್ಮ್
ಯಾಕಂದ್ರೆ ಅಶ್ವಿನಿ ಗೌಡ ಅವರಿಗೆ ಜೈ ಅನ್ನೋದಕ್ಕೆ ಒಂದು ರೀಸನ್ ಏನಿದೆ ಅಂದ್ರೆ ಅವ್ರ ಜೊತೆಗೆ ಒಂದು ಸ್ವಲ್ಪ ಮನೆಯವ್ರದ್ದು ಹಿಡಿತಾ ಇದೆ. ಆ ಹಿಡಿತ ಯಾರಂದ್ರೆ ಅದಕ್ಕೆ ಮೊದಲೇ ಅಭ್ಯರ್ಥಿ ಅಂದ್ರೆ ಕಾಕ್ರೋಚ್ ಸುಧೀರ್ ಅವರು.
ಹ್ಮ್ ಹ್ಮ್
ಅಶ್ವಿನಿ ಗೌಡ ಅವರು ಏನೇ ಒಂದು ಡಿಸಿಷನ್ ತಗೊಳ್ಳಿ, ಅದಕ್ಕೆ ಆ ಮನೆಯಲ್ಲಿ ಒಂದು ಕೂಗಂತೂ ಬಂದೇ ಬರುತ್ತೆ. ಅಲ್ಲಿ ಯಾರು ಹೇಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಅದಕ್ಕೆ ಕಾಕ್ರೋಚ್ ಸುಧೀರ್ ಅವರು ಅಶ್ವಿನಿ ಮೇಡಮ್ ಅಂದ್ರೆ ಏನ್ ಮೇಡಮ್ ಹೇಳ್ದಕ್ಕೆ ಜೈ ಅಂತಾನೆ ಅವರು.
ಹ್ಮ್ ನಾವು ಇನ್ನೊಂದು ಕೂಡ ಮಾತಾಡಿದ್ವಿ, ಈಗ ಕಾಕ್ರೋಚ್ ಸುದಿಗೆ ಇಮ್ಯುನಿಟಿ ಕೊಟ್ಟಿದ್ದಾರೆ, ಎಲ್ಲವನ್ನೂ ಅಶ್ವಿನಿ ಗೌಡ ಅವ್ರಿಗೆ ಕೊಟ್ಬಿಡ್ತಾರೋ ಅಂತ ನಮ್ಗೆ ಟೆನ್ಷನ್ ಆಗಿತ್ತು, ಬಟ್ ಅಂತೂ ಅದು ಮುಗ್ದೋಯ್ತು.
ಹೌದು ಹೌದು ಹೌದು. ಅದೊಂದು ರೀತಿಯಲ್ಲಿ ಅಶ್ವಿನಿ ಗೌಡ, ಕಾಕ್ರೋಚ್ ಸುಧೀರ್ ಮತ್ತೆ ರಾಶಿಕಾ ಅವ್ರ ಜೊತೆ ಈಗ ಹೊಸದಾಗಿ ಟೀಮನ್ನು ಸೇರ್ಕೊಂಡಿದ್ರು ರಿಷಾ ಅವರು. ನಿನ್ನೆ ಅವರು ಮತ್ತೆ ಅಶ್ವಿನಿ ಗೌಡ ಅವರನ್ನ ವಿಷಕಾರಿ ಅಂತ ಹೇಳೋದ್ರಿಂದ ಅವ್ರ ಟೀಮಿಂದ ಹೊರ ಬಂದಿದ್ದಾರೋ ಇಲ್ಲ ಅಂತ ಮುಂದಿನ ದಿನಗಳಲ್ಲೇ ಕಾದ್ ನೋಡಬೇಕು. ಆದ್ರೆ ಒಂದು ಮಟ್ಟಿಗೆ ಅಂತೂ ಹೇಳಕ್ ಬಂದ್ರೆ ಅವ್ರದ್ದೊಂದು ಟೀಮ್ ಇದೆ. ಆ ಗುಂಪಲ್ಲಿ ಬೇರೆಯವರಿಗೆ ಏನು ಗುಂಪು ಗುಂಪು ಅಂತ ಹೇಳ್ತಾ ಇದ್ದಾರಲ್ಲ, ಅದೇ ಟೀಮಲ್ಲೇ ಅವರೇ ಒಂದು ಗುಂಪು ಕಟ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ನಾವು ನೋಡಿದ್ವಿ ಜಾಸ್ತಿ ಟೈಮಲ್ಲೂ ಕಳಪೆ ಕೊಡಬೇಕಾದ್ರೂ ಕಣ್ಣಲ್ಲಿ ಸನ್ನೆ ಮಾಡೋದಾಗಿರ್ಲಿ ಅಥವಾ ಒಬ್ಬರನ್ನ ಆಯ್ಕೆ ಮಾಡೋದು, ಒಮ್ಮತ ಆಯ್ಕೆ ಮಾಡ್ಕೊಳೋದ್ರಲ್ಲಿ ಕಾಕ್ರೋಚ್ ಸುಧೀರ್ ಅವರು, ಅಶ್ವಿನಿ ಗೌಡ ಅವರು ಕಣ್ ಸನ್ನೆದಲ್ಲೇ ಮಾಡಿರೋದನ್ನ ಜನಗಳು ಆ ಸೋಷಿಯಲ್ ಮೀಡಿಯಾದಲ್ಲಿ ಕಂಡುಹಿಡಿದು ಅದನ್ನ ಫುಟೇಜನ್ನು ತೆಗೆದು ವಿಡಿಯೋ ಕ್ಲಿಪ್ಪನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡ್ತಾ ಇದ್ದಾರೆ. ಈ ರೀತಿಗಳನ್ನೆಲ್ಲ ಅವರು ಸಿಕ್ಕಾಕೊಳ್ತಿದ್ದಾರೆ. ಅಲ್ಲಿ ಗೊತ್ತಾಗುತ್ತೆ ಏನು ಬಿಗ್ ಬಾಸ್ ಮನೆಯಲ್ಲಿ ಏನು ಗೊತ್ತಾಗದೆ ಇರಕ್ಕಂತೂ ಚಾನ್ಸ್ ಇಲ್ಲ. ಅಲ್ಲಿ ಕ್ಯಾಮ್ರಾ ಕಣ್ಮುಂದೆ ಎಲ್ಲ ನಡೀತಾ ಇರೋದ್ರಿಂದ ಎಲ್ಲರದ್ದು ಸತ್ಯ ಹೊರಬೀಳೋದಂತೂ ಸತ್ಯ. ಅದೊಂದು ವಿಷಯದಲ್ಲಿ ರಾಶಿಕಾ ಅವರು ಇದೇ ರೀತಿ ಆಟ ಮುಂದುವರ್ಸಿದ್ರೆ ನೆಕ್ಸ್ಟ್ ವಾರ ಮನೆಯಿಂದ ಹೊರ ಬರೋದು ರಾಶಿಕಾ ಅವರೇ ಅನ್ಕೊಂತೇನೆ.
ರಾಶಿಕಾದ್ ನನಗೇನು ಪ್ಲಸ್ ಹೇಳ್ತೀನಿ ಮೊದಲು. ಟಾಸ್ಕ್ ಅಂತ ಬಂದ್ರೆ ತುಂಬಾ ಚೆನ್ನಾಗಿ ಆಡ್ತಾರೆ. ಟಾಸ್ಕ್ ಅಂತ ಬಂದ್ರೆ ಅವ್ರು ಮೊದಲಿಂದನೂ ಫಸ್ಟ್ ಡೇ ಇಂದನೂ ಇದುವರೆಗೂ ಕೂಡ ಟಾಸ್ಕ್ ಅಂತ ಬಂದಾಗ ಹಿಂದೆ ಬಿದ್ದಿಲ್ಲ. ಮೈನಸ್ಗಳು ಏನು ಅಂತಂದ್ರೆ ಫಸ್ಟ್ ವೀಕಲ್ಲಿ ಏನು ಮಾಡಿದ್ರು ಅಂದ್ರೆ ಯಾರ್ದೋ ಮೇಲೆ ಅವಲಂಬಿತವಾಗಿ ಗೇಮ್ನ ಆಡ್ತಾ ಇದ್ರು. ಸೆಕೆಂಡ್ ಆದ ತಕ್ಷಣನೇ ಯಾರು ಬಂದ್ರು, ಸೂರಜ್ ಬಂದ್ಬಿಟ್ರು. ಅವ್ರಿಗೆ ಗೊತ್ತಿತ್ತು ಇಲ್ಲಿ ಲವ್ ಕಾರ್ಡ್ ವರ್ಕ್ ಆಗತ್ತೆ ಅಂತ, ಯಾಕಂದ್ರೆ ಸೀಸನ್ ನೋಡ್ಕೊಂಡು ಬಂದಿರ್ತಾರೆ.
ಜೊತೆಗೆ ಅಲ್ಲಿ ತನಕ ಯಾರು ಲವ್ ಸ್ಟೋರಿ ಸ್ಟಾರ್ಟ್
ಮಾಡಿರಲಿಲ್ಲ. ಅವ್ನು ಬಂದ ತಕ್ಷಣನೇ ಎಲ್ಲೋ ತುಂಬಾ ಕ್ಲೋಸ್ ಆದ್ರು. ಅದ್ ನೋಡೋಗ್ರಿಗೂ ಕೂಡ ಒಂದ್ ಸ್ವಲ್ಪ ಮುಜುಗರ ಬರೋ ಥರ, ಏನ್ ಸಡನ್ಲಿ ಒಂದು ವಾರದಲ್ಲಿ, ಯಾಕಂದ್ರೆ ಹಿಂದೆ ಲವ್ ಸ್ಟೋರಿಗಳು ನೋಡಿದ್ದಾರೆ, ಆ ಒಂದು ಬಿಲ್ಡ್ ಆಗೋದಕ್ಕೆ ಸ್ವಲ್ಪ ಟೈಮ್ ಆಗಿತ್ತು. ಅದಾದ ನಂತರ ಒಂದು ಟಾಸ್ಕ್ ಬರುತ್ತೆ, ಟಾಸ್ಕ್ ಅಲ್ಲಿ ತುಂಬಾ ಚೆನ್ನಾಗಿ ಕ್ಲೋಸ್ ಆಗ್ತಾರೆ, ಅದಾದ್ಮೇಲೆ ಲವ್ ಆಗಿದ್ದು ನಾವು ನೋಡಿದೀವಿ. ಬಟ್ ಇಲ್ಲಿ ಸೆಕೆಂಡ್ ಡೇ ಇಂದಾನೆ ಫಸ್ಟ್ ಡೇ ಇಂದಾನೆ ರೋಸ್ ಕೊಟ್ಟ ತಕ್ಷಣ ಸ್ಟಾರ್ಟ್ ಆಗಿತ್ತು. ಅಲ್ಲಿ ಅವ್ರನ್ನ ಯೂಸ್ ಮಾಡ್ಕೋತಾ ಇದ್ದಾರೆ ಅಂತ ಎಲ್ಲಿ ಅನಿಸ್ತಲ್ಲ. ಸ್ಯಾಟರ್ಡೆ ಸುದೀಪ್ ಸರ್ ಬಂದು ಇಲ್ಲಿ ಮದುವೆ ಮಾಡ್ಕೊಳಕ್ ಬಂದಿಲ್ಲ ಅದು ಇದು ಅಂತ ಹೇಳಿ ನಿಮ್ ಗೇಮ್ ಆಡಿ ಅಂದಾಗ ಅವಾಗ ರಿಯಲೈಸ್ ಆಯ್ತು ಅವ್ರಿಗೆ, ಅಯ್ಯೋ ಹಂಗಿದ್ರೆ ಲವ್ ಕಾರ್ಡ್ ವರ್ಕ್ ಆಗಿಲ್ಲ, ಇಲ್ಲಿ ಇಂಡಿವಿಜುವಲ್ ಗೇಮ್ ಆಡೋಣ ಅಂತ ಮತ್ತೆ ಮೈಂಡ್ ಪ್ಲೇಟ್ನ ಚೇಂಜ್ ಮಾಡಿ ಸೂರಜ್ಗೆ ಡೈರೆಕ್ಟ್ ಹೇಳ್ತಾರೆ, ಇಲ್ಲಿ ನಾವು ಲವ್ ಮಾಡೋದಕ್ಕೆ ಬಂದಿಲ್ಲ. ಪಾಪ ಅವ್ನು ಏನು ಹೇಳೇ ಇಲ್ಲ, ಅವ್ನಿಗೆ ಹೇಳ್ತಾರೆ ನಿನ್ ಗೇಮ್ ನೀನ್ ಆಡು, ನನ್ನ ಗೇಮ್ ನಾನು ಆಡ್ತೀನಿ ಅಂತ ಹೇಳಿ. ಅವನು ಇದೇನಪ್ಪ ಕರ್ಮ ಅಂತ ಹೇಳಿ ಸುಮ್ಮನೆ ಹೋಗ್ತಾನೆ. ಅಲ್ಲೇನ್ ಮಾಡಿದ್ರು, ಇಂಡಿವಿಜುವಲ್ ಆಡೋದಕ್ಕೆ ಪ್ರಯತ್ನ ಪಟ್ರು. ಬಟ್ ಆಮೇಲೆ ಏನ್ ಅನಿಸ್ತು ಅಂತಂದ್ರೆ, ಇಲ್ಲ ತಡಿ ಎಲ್ಲೋ ಸ್ಕ್ರೀನಲ್ಲಿ ಬರ್ತಾ ಇಲ್ವೇನೋ, ಸೂರಜ್ ಜೊತೆನೆ ಒಂದ್ ಸ್ವಲ್ಪ ಇರೋಣ ಅಂತ ಫ್ರೆಂಡ್ ಆಗಿ ಹೋಗೋಣ ಅಂತ ಹೇಳಿ ಅದನ್ನ ಗೇಮ್ ಆಡಿದ್ರು. ಬಟ್ ಸೂರಜ್ ಇನ್ನೊಂದು ಗ್ರೂಪಿಗೆ ಹೋದಾಗ ಹೊಟ್ಟೆ ಉರ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ರು. ಅಂದ್ರೆ ಕಾವ್ಯ ಜೊತೆ ಮಾತಾಡುವಾಗ, ಸ್ಪಂದನ ಜೊತೆ ಮಾತಾಡುವಾಗ ಹೊಟ್ಟೆ ಉರ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿ, ನೀನು ಅಲ್ಲಿ ಹಾಕೋದೆ ಇಲ್ಲಿ ಹಾಕೋದೆ, ಇವ್ರ ಜೊತೆ ಮಾತಾಡಿದೆ, ನಾನು ಅಲ್ಲಿದ್ರು ಬಂದಿಲ್ಲ. ಇವರೇ ಒಂದು ಗ್ರೂಪ್ ಅಲ್ಲಿ ಇದ್ದಾರೆ, ಯಾರು ಕಾಕ್ರೋಚ್ ಜೊತೆಗೆ ಅಶ್ವಿನಿ ಗೌಡ ಜೊತೆಗೆ ಇವ್ರದೇ ಒಂದು ಗ್ರೂಪ್ ಮಾಡಿದ್ದಾರೆ, ಅದು ಗ್ರೂಪ್ ಅಲ್ವಂತೆ ಅವ್ರಿಗೆ. ಬಟ್ ಇಲ್ಲಿ ಸ್ಪಂದನ, ಕಾವ್ಯ ಮತ್ತೆ ಇವ್ರ ಜೊತೆ ಮಾತಾಡಿದ್ರೆ ಗ್ರೂಪ್, ಇಂಥ ಒಂದು ಮನಸ್ಥಿತಿಯಲ್ಲಿ ಇದ್ದಾರೆ. ನನಗೆ ಎರಡು ಶೇಡ್ ಕಾಡಿಸ್ತಾ ಇದೆ ರಾಶಿಕಾ ಅವ್ರದ್ದು. ಒಂದು, ನೀನ್ ಗೆಲ್ಬೇಕು ಅಂತಂದ್ರೆ ಲವ್ ಕಾರ್ಡ್ ತಗೊಳಕ್ಕೂ ರೆಡಿ, ಇಲ್ಲ ಟಾಸ್ಕ್ ಮೂಲಕ ಗೆಲ್ತೀನಿ ಅಂದ್ರೆ ಅಲ್ಲಿ ಆದರೂ ರೆಡಿ ಆಗಿರ್ಬೇಕು. ಇಲ್ಲ ಸುಮ್ಮನೆ ಅಶ್ವಿನಿ ಗೌಡ ಅವ್ರು ಬಾಲ ಆಗಿ ನಿಂತ್ಕೊಂಡ್ರೆ ಖಂಡಿತವಾಗ್ಲೂ ಆಗಲ್ಲ. ಜಾನ್ವಿ ಅವರು ಮೊದಲು 2 ವಾರದಲ್ಲಿ ಬಾಲ ಆಗಿದ್ರು, ಅದಾದ ನಂತರ ಅವ್ರಿಗೆ ಅರಿವಾಯ್ತು, ಮತ್ತೆ ಹೊರಗಡೆ ಬಂದ್ರು, ಈಗ ಮತ್ತೆ ಹೋಗಿ ಅಲ್ಲೇ ಇದ್ದಾರೆ, ಅದೇನು ಅದು ಬೇರೆ ಪ್ರಶ್ನೆ. ಬಟ್ ರಾಶಿಕಾ ಅವರು ಆಸ್ ಅ ಟಾಸ್ಕ್ ಮಾಸ್ಟರ್ ಆಗಿ ಅಥವಾ ಸೂರಜ್ ಜೊತೆ ಕಾಣಿಸ್ಕೊಂಡ್ರೆ ನಾನು ನಿಜವಾಗ್ಲೂ ಹೇಳ್ತೀನಿ ಇನ್ನೊಂದು 4-5 ವಾರ ಇರ್ತಾರೆ. ಅಶ್ವಿನಿ ಗೌಡ ಹಿಂದೆ ಹೋದ್ರೆ ಖಂಡಿತವಾಗ್ಲೂ ಇನ್ನೊಂದ್ ಸ್ವಲ್ಪ ದಿನದಲ್ಲಿ, ಹಂಗಂತ ಹೇಳಿ ಅಶ್ವಿನಿ ಗೌಡ ಕೆಟ್ಟವರು ಹಾಗೆ ಹೀಗೆ ಅಂತ ಇಲ್ಲ, ಅಶ್ವಿನಿ ಗೌಡ ನೀವು ಹಿಂದೆ ನಿಂತ್ಕೊಂಡ್ರೆ ಅಶ್ವಿನಿ ಗೌಡ ಮುಂದೆ ಕಾಣಿಸ್ತಾರೆ, ನೀವು ಹಿಂದೆ ನಿಂತ್ಕೊಂಡ್ರೆ ಕಾಣಿಸಲ್ಲ. ಈಗ ಜಾನ್ವಿ ಅಶ್ವಿನಿ ವಿಷಯದಲ್ಲಿ ಅದೇ ಆಗಿದ್ದು, ಅಶ್ವಿನಿ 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 ಅಂತ ಕಾಣಿಸ್ತೇ ಹೊರತು ಜಾನ್ವಿ ಮರೆಯಾಗ್ಬಿಟ್ಟಿದ್ರೆ 2 ವಾರ. ಅದಾದ ನಂತರ ಅವ್ರಿಗೆ ಉತ್ತಮ ಸಿಗೋದಕ್ಕೆ ಕಾರಣ ಏನ್ ಗೊತ್ತಾ, ಜಾನ್ವಿ ಅವರು ಅಶ್ವಿನಿ ಗೌಡ ಅವರಿಂದ ಹೊರಗಡೆ ಬಂದು ಒಂದ್ ವಾರ ಇಂಡಿವಿಜುವಲ್ ಆಟ ಆಡಿದ್ರು, ಅದಕ್ಕೆ ಅವ್ರಿಗೆ ಸಿಕ್ತು. ಈಗ ನೋಡಿ, ಈಗ ಒಂದು ವಾರದಿಂದ ಮತ್ತೆ ಅಶ್ವಿನಿ ಗೌಡ ಹಿಂದೆ ಹೋಗ್ತಾ ಇದ್ದಾರೆ, ಜಾನ್ವಿ ಇಲ್ಲಿ ಕಾಣಿಸ್ತಾನೆ ಇಲ್ಲ ಮನೆಯಲ್ಲಿ.
ಅಶ್ವಿನಿ ಗೌಡ ಹಿಂದೆ ಹೋಗೋದು ತಪ್ಪಲ್ಲ, ಬಟ್ ನಿಮ್ಮನ್ನ ನೀವು ತೋರಿಸ್ಕೊಂಡು ಅದಾದ ನಂತರ ನಿಂದಬೇಡಿ ಅನ್ನೋದಷ್ಟೇ.
ಶ್ಯಾಡೋ ಆಗಿ ಹಿಂದ್ಗಡೆ ನಿಲ್ತಾರೆ. ಹಾ ಹ್ಮ್
ಬಟ್ ಅಶ್ವಿನಿ ಗೌಡ ಅವ್ರದ್ದು ಎಲ್ಲವೂ ತಪ್ಪು ಅಂತ ನಾವು ಹೇಳೋದಕ್ಕೂ ಆಗಲ್ಲ.
ಹ್ಮ್
ನೀವು ಗಿಲ್ಲಿಸ್ ಅಷ್ಟೊಂದು ಇಂಪಾರ್ಟೆನ್ಸ್ ಬರೋದಕ್ಕೆ, ಕಾವ್ಯಾಗ ಅಷ್ಟೊಂದು ಇಂಪಾರ್ಟೆನ್ಸ್ ಬರೋದಕ್ಕೆ ಅಶ್ವಿನಿ ಗೌಡನೂ ಕಾರಣ. ಅಂತ ಒಂದು ಕ್ಯಾರೆಕ್ಟರ್ ಇರಲಿಲ್ಲ ಅಂದ್ರೆ ನಾವ್ಯಾಕೆ ಬಿಗ್ ಬಾಸ್ ನೋಡ್ತಾ ಇದ್ವಿ?
ಹ್ಮ್ ಹೌದೌದು. ಹ್ಮ್
ಒಂದು ಫಿಲ್ಮ್ ಅಂತ ಬಂದಾಗ ನಿಮ್ಗೆ ಹೀರೋನೂ ಬೇಕು, ಹೀರೋಯಿನ್ನು ಬೇಕು, ವಿಲನ್ನೂ ಬೇಕು, ಅದ್ರ ಜೊತೆ ಕಾಮಿಡಿಯನ್ನು ಬೇಕು.
ವಿಲನ್ ಬೇಕು. ಹ್ಮ್ ಹ್ಮ್ ಹ್ಮ್
ನೀವು ವಿಲನೇ ಇರಲಿಲ್ಲ ಅಂದ್ರೆ ಏನಂತ ಪ್ರತಿ ಅದನ್ನೇ ಲವ್ ಸ್ಟೋರಿಗಳೇ ಅಥವಾ ಸಾಂಗ್ಸ್ಗಳನ್ನೇ ಓಡ್ತಾ ಹೋದ್ರೆ ಅದೆಲ್ಲೋ ಫ್ಲಾಪ್ ಆಗುತ್ತೆ.
ಹ್ಮ್ ಹ್ಮ್
ಇಲ್ಲಿ ಹಾಗಂತ ಹೇಳಿ ಅಶ್ವಿನಿ ಗೌಡ ವಿಲನ್ ಅಂತ ನಾನು ಹೇಳ್ತಾ ಇಲ್ಲ, ಅವ್ರ ಗೇಮ್ನ ಅವ್ರು ಆಡ್ತಾರೆ, ಅವ್ರ ಸ್ಟ್ರೆಂತ್ ಇರ್ಬೋದು ಅದು.
ಹ್ಮ್
ಬಟ್ ಇಲ್ಲಿ ಹೀರೋ ಆಗಿ ಕಾಣಿಸ್ಕೊಳ್ತಾ ಇರೋದು ಮಾತ್ರ ಗಿಲ್ಲಿ.
ಹ್ಮ್ ಹ್ಮ್
24 ತಾಸು ಅವ್ನು ಬೇಕಾದ್ರೆ ಸ್ಕ್ರೀನ್ ಮೇಲಿದ್ರೆ ಜನ ನೋಡಿ ನಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದ್ರ ಜೊತೆಗೆ ಏನಾದರೂ ಕಾವ್ಯ ಆ ಸ್ಕ್ರೀನ್ ಮೇಲೆ ಇದ್ರೆ ಅದು ಇನ್ನೂ ಡಬಲ್ ಧಮಾಕ.
ಹ್ಮ್ ಡಬಲ್ ಧಮಾಕ. ಹಾ
ಈಗ ಕಾಂತಾರ 1 ಬಂದು ಹೆಂಗೆ ಎಂಜಾಯ್ ಮಾಡಿದ್ವಿ, ಹಂಗೆ ಕಾಂತಾರ 2 ಬಂದು ಇನ್ನೂ ಎಂಜಾಯ್ ಮಾಡ್ಬಿಡ್ತೀವಿ. ಹಾಗೆ ಗಿಲ್ಲಿ ಕಾವ್ಯ ಇದ್ರೆ ಒಂದು ಸ್ವಲ್ಪ ಜನರಿಗೆ ನೋಡೋದಕ್ಕೂ ಖುಷಿ, ಮತ್ತು ಆ ಫ್ರೆಂಡ್ಶಿಪ್ನ ನೋಡೋದಕ್ಕೆ ಒಂದು ಸ್ವಲ್ಪ ಎಂಜಾಯ್ ಅನ್ನಿಸ್ತಾ ಇದೆ. ಅವ್ರನ್ನ ಹೊಡೆಯೋದು, ಇವ್ರ ಕಣ್ಣು ಅಗಲ ಮಾಡಿ ನೋಡೋದು, ಆಮೇಲೆ ಗಿಲ್ಲಿಗೆ ಏನಾದರೂ ಬೇಕಂದ್ರೆ ತಂದು ಕೊಡೋದು, ಅವ್ರ ಬಟ್ಟೆ ಮಾಡಿಸೋದು, ಆಮೇಲೆ ಗಿಲ್ಲಿಗೆ ಯಾರಾದರೂ ಏನಂದ್ರು ಅಂದರೆ ಸಪೋರ್ಟಿವ್ ಆಗಿ ನಿಲ್ಲೋದು, ಅದು ಎಲ್ಲೋ ಜನರಿಗೆ ಇಷ್ಟ ಆಗ್ತಾ ಇದೆ.
ಹ್ಮ್ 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 ಹೌದು. ಹ್ಮ್
ಅದು ಬಿಗ್ ಬಾಸ್ಗೆ ಒಂದು ಸ್ವಲ್ಪ ಸಕ್ಸಸ್ ತಂದು ಕೊಡ್ತಾ ಇದೆ ಅಂತ ನನ್ಗನ್ಸುತ್ತೆ.
ಹ್ಮ್ ಹ್ಮ್ ಎಸ್, ಇನ್ನು ರಘು ಅವರೇ, ಈಗ ಜಾನ್ವಿ ಅವರು ಅಶ್ವಿನಿ ಅವರಿಂದ ಟೀಮಿಂದ ಹೊರಗಡೆ ಬಂದು ಅವ್ರು ಚೆನ್ನಾಗಿ ಅಂದರೆ ಇಂಡಿವಿಜುವಲ್ ಆಗಿ ಒಂದು ಪಾಸಿಟಿವ್ ನೆಗೆಟಿವ್ ಏನೇನು ಇತ್ತು ಪಾಸಿಟಿವ್ ಮಾಡ್ಕೊಂಡಿದ್ದಾರೆ. ಇನ್ನೊಂದು ಕಡೆ ಈಗ ರಾಶಿಕಾ ಅವರು ಅಂದರೆ ಸೂರಜ್ ಅವ್ರು ಬಂದಾಗ ನಮಗೆ ದೊಡ್ಡ ಎಕ್ಸ್ಪೆಕ್ಟೇಷನ್ ಇತ್ತು. ಸೊ ಈ ರಾಶಿಕಾ ಅವರಿಂದ ಸೂರಜ್ ಅವ್ರ ಗೇಮ್ಗೆ ಎಫೆಕ್ಟ್ ಆಗ್ತಿದೆಯಾ, ಏನು ಅನ್ಸುತ್ತೆ ನಿಮಗೆ? ಅವರ ಒಂದು ಪರ್ಫಾರ್ಮೆನ್ಸ್ ಲೋ ಆಕೆ ಇವ್ರ ಕಾರಣನ ಹೇಗೆ?
ಹೌದು, ಖಂಡಿತ ಹೌದು. ರಾಶಿಕಾ ಅವ್ರದ್ದು ಏನಂದ್ರೆ, ಅದೇ ನಾನು ಸರ್ ಏನು ಹೇಳಿದ್ರಲ್ಲ, ಅಲ್ಲಿ ಸೂರಜ್ ಅವರು ಎಲ್ಲೋ ಒಂದ್ ಕಡೆ ಸೂರಜ್ ಅವರ ಅವರಾಗೆ ಹಿಂದೆ ಹೋಗಿದ್ದಿಲ್ಲಾಗಿತ್ತು ರಾಶಿಕಾ ಅವರು.
ಹ್ಮ್ ಹ್ಮ್ ಬಟ್ ಅವ್ರು ಪೋರ್ಟ್ರೇ ಮಾಡಿದ್ ಮಾತ್ರ ಅವರೇ ಬಂದ್ರು ಅನ್ನೋ ಥರ.
ನಾವು ನೋಡ್ತಾ ಇದ್ವಿ ಸ್ಟಾರ್ಟಿಂಗ್. ಹೌದು, ಅದು ಎಲ್ಲ ಹುಡುಗರಿಗೂ ಅದೇ ರೀತಿ ಆಗುತ್ತೆ. ಏನಂದ್ರೆ ಲಾಸ್ಟಿಗೆ ತಪ್ಪಾಗೋದು ಹುಡುಗರದೇ. ಎಲ್ಲಿ ಏನಾಗುತ್ತೆ ಅಂದ್ರೆ, ಹುಡುಗಿಯಾಗಿ ಅವ್ರು ಏನ್ ಹೇಳ್ತಾರೆ, ನಾನು ಅಲ್ಲೊಂದು ಡಿಸ್ಕಷನ್ ಆಗುತ್ತೆ ಅಶ್ವಿನಿ ಗೌಡ ಅವ್ರದ್ದು ಜಾನ್ವಿ ಅವ್ರದ್ದು ಏನ್ ಡಿಸ್ಕಷನ್ ಆಗುತ್ತೆ ಅಂದ್ರೆ, ನಾನು ಹಿಂದ್ಗಡೆಯಿಂದನೂ ಇನ್ಸ್ಟಾಗ್ರಾಮಲ್ಲಿ ಅವರನ್ನ ಸ್ಟಾಕ್ ಮಾಡ್ತಾ ಇದ್ದೆ ಅನ್ನೋ ವಿಚಾರಗಳನ್ನ ಅವ್ರು ಮಾತಾಡ್ಕೊಂಡಿರ್ತಾರೆ.
ಹ್ಮ್ ಹ್ಮ್ ಹೌದು.
ರಾಶಿಕಾ ಅವರು ಅದನ್ನೇ ಇಲ್ಲಿ ಕಂಟಿನ್ಯೂ ಮಾಡ್ತಾರೆ. ಸೂರಜ್ ಅವರು ಒಂದು ಫ್ರೆಂಡ್ಶಿಪ್ ಅಂತ ಹೇಳಿ ಮುಂದೋಗಿರ್ತಾರೆ. ಆದ್ರೆ ಕೊನೆಯಲ್ಲಿ ಬಂದು ಇಲ್ಲಿ ಏನು ಮೊದ್ಲಿಂದಾನು ಇವ್ರು ಏನ್ ಬ್ಲೇಮ್ ಮಾಡ್ತಾರೆ ಅಂದ್ರೆ, ಕಾವ್ಯ ಗಿಲ್ಲಿ ಕಾವ್ಯ ಗಿಲ್ಲಿ ಅಂತ ಯಾರು ರಾಶಿಕಾ ಅಂಡ್ ಟೀಮ್ ಅವರು ಬ್ಲೇಮ್ ಮಾಡ್ತಾ ಇದ್ದಾರೆ. ಅದೇ ಬ್ಲೇಮ್ನ ಇಲ್ಲಿ ಬಂದಾಗ ಅವ್ರ ಮೇಲೆ ಬಂದಾಗ ಅಲ್ಲಿ ಒಂದು ನಾವು ಮೆಚ್ಕೊಳ್ಬೇಕಂದ್ರೆ ಗಿಲ್ಲಿ ಮತ್ತು ಕಾವ್ಯ ಯಾವತ್ತೂ ದೂರ ಆಗಿಲ್ಲ. ಮತ್ತೊಬ್ರು ನಮ್ಮ ಹೆಸರು ಹೇಳ್ತಿದ್ದಾರೆ ಅಂತ ನಾವು ಬೇರೆ ಬೇರೆ ಇರೋಣ ಆರೋಪಗಳನ್ನ ಮಾಡಿದ್ರು, ನಮ್ದು ಪ್ಯೂರ್
ಹ್ಮ್ ಹೌದು. ಜೊತೆಗೆ ಯಾರು ಎಷ್ಟೇ ಅವ್ರ ಮೇಲೆ ಆರೋಪ ಮಾಡಿದ್ರು ಕೂಡ ಲವ್ವರ್ಸು ಅದು ಇದು ಅಂದ್ರು ಕೂಡ ಅವ್ರು ಬಿಟ್ಕೊಟ್ಟಿಲ್ಲ.
ಹಾ, ಹೌದೌದು.
ಫ್ರೆಂಡ್ಶಿಪ್ ಅಂತಾನೆ ಅವ್ರು ಅದನ್ನ ಸ್ಟ್ಯಾಂಡ್ ತಗೊಳ್ತಾರೆ. ಆದ್ರೆ ರಾಶಿಕಾ ಅವರು ಮತ್ತೆ ಸೂರಜ್ ಅವರು ಅದು ಎಲ್ಲೂ ಮಾಡಿಲ್ಲ.
ಹ್ಮ್
ಅದು ನಾನು ಹೇಳ್ತೀನಿ, ರಾಶಿಕಾ ಅವ್ರು ಮಾಡಿಲ್ಲ. ಪ್ಯೂರ್ ಆಗಿದ್ದಿದ್ರೆ, ಅವ್ರ ಫ್ರೆಂಡ್ಶಿಪ್ಪೇ ಆಗಿದ್ದಿದ್ರೆ ಅವರಲ್ಲಿ ಸ್ಟ್ಯಾಂಡ್ ತಗೊಳ್ಬೇಕಿತ್ತು. ನಾವು ಇವಾಗ ಹೇಗಿದ್ದೀವಿ ಮುಂದೆ ಹಾಗೆ ಇರ್ತೀವಿ, ನಾವು ಇವ್ರು ಬೇಡ ಅಂದ್ರೆ ಅದು ತಪ್ಪಾಗಿತ್ತು, ಅವ್ರದ್ದು ಫೇಕ್ ಇತ್ತು, ಅದಕ್ಕೆ ಅವ್ರು ದೂರ ಆಗಿದ್ರು ಅನ್ಕೊಂತೀನಿ. ಇನ್ನು ಟಾಸ್ಕ್ ಅಂತ ವಿಚಾರಕ್ಕೆ ಬಂದ್ರೆ ನನಗೆಲ್ಲೋ ಒಂದು ಕಡೆ ಅವ್ರದ್ದು ಟಾಸ್ಕ್ ಏನಾಗ್ಬಿಡ್ತಂದ್ರೆ ಸರ್, ಅವರು ಫೈನಲಿಸ್ಟ್ ಆದ್ರಲ್ಲ ಅಲ್ಲಿ ಸರ್, ಜನರು ಅಲ್ಲಿ ಮನೆ ಇರೋ ಧನುಷ್ ಅವರಿಗೆ, ಅಭಿಷೇಕ್ ಅವರಿಗೆ, ಗಿಲ್ಲಿ ಅವರಿಗೆ ಒಂದು ರೀತಿಯಲ್ಲಿ ಅನ್ಫೇರ್ ಆಗಿ ಅವರು ಡಿಸಿಷನ್ ತಗೊಂಡ್ರು. ಅವರಿಗೆ ಫೈನಲಿಸ್ಟ್ ಆಗೋಕೆ ಏನು ಚಾನ್ಸ್ ಇತ್ತಲ್ಲ, ಅದು ಫೈನಲಿಸ್ಟ್ ಕಂಟೆಂಡರ್ ಆಗಿ ಯಾರು ಆಯ್ಕೆ ಆಗಿದ್ರಲ್ಲ ಅವ್ರ ಕೈಯಲ್ಲಿತ್ತು. ಅವರು ಜಾಸ್ತಿ ವೇಟ್ ಹಾಕಿರೋದ್ರಿಂದ ಧನುಷ್ ಅವರು ಹೊರಬಿದ್ರು. ಅಲ್ಲಿ ರಾಶಿಕಾ ಅವ್ರಿಗಿಂತ ಧನುಷ್ ಅವರಿಗೆ ಹೆಚ್ಚಿನ ಒಂದು ಇತ್ತು.
ಓಕೆ.
ಅದ ಅವ್ರ ಗೇಮ್ ಪ್ಲಾನ್ ಇತ್ತು.
ಹ್ಮ್ ಹ್ಮ್
ಏನಕ್ಕಂದ್ರೆ ಧನುಷ್ ಬಂದಿದ್ರೆ ನಮಗೆ ಬಿಗ್ ಕಂಟೆಂಡರ್ ಅಂದ್ರೆ ದೊಡ್ಡ ಸ್ಪರ್ಧೆನೇ ನಿಮ್ಮ
ಹೌದು,
ಹೌದೌದು.
ಜೊತೆಗಿದ್ದಾಗ ಅದನ್ನ ಇಲ್ಲೇ ಹೊಡಿಬೇಕು ಅಂದ್ರೆ ಹೊಡೆದ್ರು, ಈಸಿಯಾಗಿ
ಹ್ಮ್.
ಹೊಡೆದ್ರು. ಹೌದು,
ಹೊಡ್ಕೊಂಡ್ಬಿಟ್ರು ಅಷ್ಟೇ.
Okay
ಈಸಿಯಾಗಿ ಎಲ್ಲೊಂದ್ ಕಡೆ ಇವರು ರಾಶಿಕಾ ಅವರು ಒಂದ್ ಕಡೆ ಈಸಿಯಾಗಿ ಫೈನಲಿಸ್ಟ್ ಆದ್ರು.
okay okay. Yes
ಆ ಒಂದು ರೀಸನ್ ಅಲ್ಲಿ ರಾಶಿಕಾ ಅವ್ರದ್ದು ಒಂದ್ ಸ್ವಲ್ಪ ಆಟ ಹಿಂದಿದೆ ಅನ್ಕೊಂತ.
yes.
ಇವತ್ತು ಲಾಸ್ಟಲ್ಲಿ ಹೇಳ್ಬಿಡ್ತೀನಿ ಶಾರ್ಟ್ ಆಗಿ.
ಇನ್ನು ಇಷ್ಟು. ಹ್ಮ್ ಹ್ಮ್
ಇವತ್ತಿಂದ ಗೇಮ್ ಸ್ಟಾರ್ಟ್ ಆಗ್ತಾ ಇದೆ.
ಹೌದು.
ಗಿಲ್ಲಿ ಮತ್ತೆ ಕಾವ್ಯ ಅವ್ರನ್ನ ನೋಡೋದಕ್ಕೆ ಎಂಜಾಯ್ ಮಾಡ್ತಾ ಇದ್ವಿ ಖಂಡಿತವಾಗ್ಲೂ, ಅದಂತೂ ಖುಷಿ ಕೊಡ್ತಾ ಇದೆ.
ಹ್ಮ್. ಎಸ್ ಎಸ್.
ಅದೇ ಮುಂದುವರಿಲಿ ಅಷ್ಟೇ.
ಇನ್ನು ಇಷ್ಟು ಹೊತ್ತು ನಮ್ಮ ಡಿಸ್ಕಷನಲ್ಲಿ ಭಾಗಿಯಾಗಿದ್ದಕ್ಕೆ thank you so much.
Thank you, thank you madam.
Yes, ಒಂದ್ ಕಡೆ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕಂಟೆಸ್ಟೆಂಟ್ ಆಗಿ ಎಂಟ್ರಿ ಕೊಟ್ಟಿದ್ದ ಚಂದ್ರಪ್ರಭಾ ನಿನ್ನೆ ಎಲಿಮಿನೇಟ್ ಆಗಿದ್ದಾರೆ. ಇನ್ನೊಂದ್ ಕಡೆ ಕಾಕ್ರೋಚ್ ಸುಧಿ ಅವರು ಇಮ್ಯುನಿಟಿ ಯೂಸ್ ಮಾಡಿಕೊಂಡು ಸೇವ್ ಆದ್ರು. ಮತ್ತೊಂದ್ ಕಡೆ ಮಾಳು ಅವರ ಕ್ಯಾಪ್ಟನ್ಸಿ ಯಾವ ರೀತಿ ಇರುತ್ತೆ, ಇದೆಲ್ಲವನ್ನ ಕೂಡ ಕಾದ್ ನೋಡ್ಬೇಕು. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.